ಮಾಡಿದ್ರೆ ಸಾಕು ಅಂತ ಕಾಯ್ತಿದ್ದೀನಿ ನಿದ್ದೆ ಮಾಡಕ್ಕೆ.
ದಿವಿ ಇವತ್ತು ಹಲ್ಲು ಜಿಲ್ಲೆ ಬಂದವಳೆ. ಹಲೋ ಹಲೋ ಹಲೋ.
ಇವಾಗ ಇವಳಿಗೆ ಒಂದು ಚಾಲೆಂಜ್ ಕೊಡ್ತಾ ಇದ್ದೀನಿ, ಓಕೆನಾ? ಎಲ್ಲಿ ಗೊತ್ತ ಬರೀ ತಿನ್ನೋದ್ರಲ್ಲೇ ಇರ್ತಾಳೆ, ಎಲ್ಲೋದ್ರು ಆಟೋಲಲ್ಲಿ ಬರೀ ಟೀ ಕಾಫಿ.
ಆ ಕಡೆ ಗಾಡಿ ಗಿಡಿ ಏನಾನ ಬಿದ್ದೋಗಿದ್ಯಾ ಕಾಲತ್ರನೇ?
ಅಯ್ಯೋ ಹೌದು ಅಲ್ಲ.
ಏನ್ದಲ್ಲಿ ಏನ್
ಹಾಯ್ ಎಲ್ರಿಗೂ ನಮಸ್ಕಾರ, welcome back to the our YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ನಾವು ಬಂದ್ಬಿಟ್ಟು ಎಲ್ಲಿ ಹೋಗ್ತಿದ್ದೀವಿ ಅಂತ ಹೇಳಿದ್ರೆ ಶಿವಮೊಗ್ಗಕ್ಕೆ ಹೋಗ್ತಾ ಇದ್ದೀವಿ ಗೈಸ್. ಒಂದು ಟೆಂಪಲ್ಗೆ ಹೋಗ್ತಾ ಇದ್ದೀವಿ, ನೋಡ್ಕೊಂಡು ಬರೋಣ ಅಂತ. ಸದ್ಯಕ್ಕೆ ಇವತ್ತು ನನ್ನ ಜೊತೆ ನನ್ನ ಹಸ್ಬೆಂಡ್ ಮತ್ತೆ ದಿವ್ಯಾ ಇದ್ದಾರೆ. ಆ್ಯಂಡ್ ಮಕ್ಕಳನ್ನ ಮತ್ತೆ ಅಮ್ಮನ ಕರ್ಕೊ ಬರಲಿಲ್ಲ. ಸೊ ಮಗನಿಗೆ ಒಂದು ವೀಕಿಂದ ಸ್ವಲ್ಪ ಹುಷಾರಿಲ್ಲ. ಸೊ ಹಾಗಾಗಿ ಟ್ರಾವೆಲ್ ಮಾಡಿದ್ರೆ ಇನ್ನೂ ಸ್ವಲ್ಪ ಸುಸ್ತಾಗಿ ಹೋಗ್ತಾನೆ ಹಾಗೆ ಹೀಗೆ ಅಂದ್ಬಿಟ್ಟು ಅವನ್ನ ಕರ್ಕೊಂಡು ಬರಲಿಲ್ಲ. ಅಮ್ಮನ ಜೊತೆ ಬಿಟ್ಬಿಟ್ಟು ಇಬ್ಬರನ್ನು. ಸೊ ಒಬ್ರನ್ನ ಕರ್ಕೊಂಡು ಒಬ್ರನ್ನ ಬಿಟ್ಬಿಟ್ಟು ಬಂದ್ರೆ ಒಂದ್ ಸ್ವಲ್ಪ ನನ್ಗೆ ಆಗ್ಲಿ ನನ್ನ ಹಸ್ಬೆಂಡ್ಗಾಗ್ಲಿ ಗಿಲ್ಟ್ ಫೀಲ್ ಆಗುತ್ತೆ. ಸೊ ಹಾಗಾಗಿ ಇಬ್ರು ಅಲ್ಲೇ ಬಿಟ್ಬಿಟ್ಟು ಅಮ್ಮನ್ನು ಬಿಟ್ಬಿಟ್ಟು ಬಂದ್ಬಿಟ್ವಿ. ಅಮ್ಮನೂ ಬೇಡ, ಟ್ರಾವೆಲ್ ಮಾಡೋಕ್ಕಾಗಲ್ಲ, ತುಂಬಾ ದೂರ. ಒಂದು ನಮ್ಮನೆಯಿಂದ ಶಿವಮೊಗ್ಗಕ್ಕೆ ಇಲ್ಲಿ ಆರ್ ಅವರ್ ಆರ್ ಅವರ್ ಜರ್ನಿ ತೋರಿಸ್ತಿದೆ, ಸಿಕ್ಸ್ ಅವರ್ಸ್ ಜರ್ನಿ. ಸೊ ಹಾಗಾಗಿ ಟ್ರಾವೆಲ್ ಮಾಡೋಕ್ಕಾಗಲ್ಲ ಅವರು ಅಂದ್ಬಿಟ್ಟು ಅವ್ರನ್ನಲ್ಲೇ ಬಿಟ್ಬಿಟ್ಟು ನಾನು ಮತ್ತೆ ದಿವ್ಯಾ ನನ್ನ ಹಸ್ಬೆಂಡ್ ಬರ್ತಾ ಎಲ್ಲಿಗೆ ಹೋಗ್ತಿದೀವಿ ಅಂದ್ರೆ ಶಿವಮೊಗ್ಗದಲ್ಲಿ ಪ್ರತ್ಯಂಗಿರಿ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ.
ಸೊ ಇದೀವಿ.
ಆ ದೇವಸ್ಥಾನ ನೋಡ್ಕೊ ಬರೋಣ ಅಂತ. ಸೊ ಪವರ್ಫುಲ್ ದೇವಸ್ಥಾನ ಅಂತ ಹೇಳ್ತಾರೆ.
ಪವರ್ಫುಲ್ ಅಂತ ನಮ್ ದಿವಿಗೆ ಒಳ್ಳೆ ಬುದ್ಧಿ ಕೊಡ್ಲಿ ಅಂತ, ಆಮೇಲೆ ನಮ್ ದಿವಿ ಹೀಗಿರೋಳು ಅಂತ ಅಂತ.
ಸೊ ಹೋಗ್ತಾ ಇದೀವಿ ಸದ್ಯಕ್ಕೆ. ಈಗ ನಾವು ಬಂದ್ಬಿಟ್ಟು
ಹಾ ಇಲ್ಲಿ ನೋಡು, ನಮಸ್ತೆ ದುರ್ಗಾ, ಓಡ್ ಬನ್ನಿ ಪ್ಯಾರಿಸ್ ವೆಜ್ಗೆ ಅಂತ ಹಾಕೋರೆ. ಹೋಗೋಣ
ಸೊ ಈಗ ನಾವು ಚಿತ್ರದುರ್ಗದಲ್ಲಿದ್ದೀವಿ.
ಚಿತ್ರದುರ್ಗಕ್ಕೆ ಬಂದಿ. ಚಿತ್ರದುರ್ಗದಲ್ಲಿ ನಮ್ಮ ದಿವಿಗೆ ದನ ತಿನ್ನಕ್ ಕರ್ಕೊ
ಹೋಗೋಣ ಗುರು, ಇದೆ ಇದಕ್ಕೆ ಫ್ರೈಡ್ ರೈಸ್ ಐತೆ.
ಏನ
ಏ ಗುರು,
ಅದಕ್ಕೆ ಹೋಗೋದಿದೆ.
ಶಿಷ್ಯ, ನಾನು ಹೇಳದ್ ಕೇಳು, ಇದೆಲ್ಲ ತಿನ್ಬೇಡ, ಫ್ರೈಡ್ ರೈಸ್ ಅವೆಲ್ಲ ನಿನ್ ಆರೋಗ್ಯ ಹಾಳಾಗುತ್ತೆ.
ಎಕ್ಸಾಕ್ಟ್ ನಾವು ಬಂದ್ಬಿಟ್ಟು ಇವಾಗ ಚಿತ್ರದುರ್ಗದಲ್ಲಿದ್ದೀವಿ. ಇಲ್ಲಿ ಟಿಫನ್ ಮುಗಿಸ್ಕೊಂಡು ಮತ್ತೆ ಹೊರಡ್ಬೇಕು. ಇನ್ನ ನಮ್ಗಿಲ್ಲಿ ಒನ್ not three kilometre ತೋರಿಸ್ತಿದೆ ಶಿವಮೊಗ್ಗಕ್ಕೆ ಆ ದೇವಸ್ಥಾನಕ್ಕೆ.
ಇಲ್ಲೆಲ್ಲ ಇಡ್ಲಿ ಸಿಗಲ್ಲ ಗುರು.
ಸಿಗುತ್ತೆ ಶಿಷ್ಯ.
ಸೊ ಬನ್ನಿ ಈಗ ಸದ್ಯಕ್ಕೆ ಟಿಫನ್ ಮಾಡೋಣ.
ನಾನು ಇಡ್ಲಿ ತಿನ್ನಲ್ಲ, ಮಸಾಲೆ ದೋಸೆನೂ ತಿನ್ನಲ್ಲ.
ಸೊ ವಿಡಿಯೋನ ಕೊನೆವರೆಗೂ ನೋಡಿ ಪ್ಲೀಸ್. ಇಷ್ಟ ಆದ್ರೆ ಒಂದು ಲೈಕ್ ಶೇರ್ ಕಮೆಂಟ್ ಮಾಡಿ. ಮಿಸ್ ಮಾಡಿದಿರೋ ವಿಡಿಯೋ ಕೊನೆಗಂಟ ನೋಡಿ.
ನಾವು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸಬ್ಸ್ಕ್ರೈಬ್ ಮಾಡಿ.
ನಮ್ ದಿವಿ ಚಾನೆಲ್ ಹೊಸದಾಗಿ ಓಪನ್ ಮಾಡ್ಬೇಕಂತ ನಮ್ಮ ಆಸೆ ಇದೆ, ಭರವಸೆ ಕೂಡ ಇದೆ. ಆದ್ರೆ ಅವಳು ಫೋನ್ ತಗೊಂಡಿದ್ದಾಳೆ, ಅದಕ್ಕೆ ಇಂಟರ್ನೆಟ್ ಹಾಕ್ಸಿಲ್ಲ, ಅದಕ್ಕೆ ನಾವು ಚಾನೆಲ್ ಓಪನ್ ಮಾಡಕ್ಕಾಗ್ತಾ ಇಲ್ಲ.
ಫೋನ್ ಇದೆ ಗೈಸ್, ಆದ್ರೆ ಯೂಟ್ಯೂಬ್ ಸ್ಪೇಸ್ ಇಲ್ಲ,
ಸ್ಪೇಸ್ ಇಲ್ಲ, ಸ್ಪೇಸ್ ಇಲ್ಲ,
ಸ್ಪೇಸ್ ಇಲ್ಲ ಅಲ್ಲ, ಡಬ್ಬ ಫೋನು, ಬರೀ ಅವಳ ಫೋಟೋಗಳೇ ಸಾಲಲ್ಲ.
ಸ್ಪೇಸ್.
ಸ್ಪೇಸ್ ಇಲ್ಲ ಗೈಸ್. ಸ್ಟೋರೇಜ್ ಎಲ್ಲ ಫುಲ್ ಮಾಡ್ಕೊಂಡು ಇಕ್ಕೊಂಡ್ಬಿಟ್ಟವಳೆ. ಇವಾಗ ಬನ್ನಿ ಟಿಫನ್ ಮಾಡ್ಕೊಬರಕ್ ಹೋಗುವ.
ಡೇ ಹಾ ಕೊಡು.
ಚಿತ್ರದುರ್ಗದ ಕಲ್ಲಿನ ಕೋಟೆ ಗೈಸ್.
ನಮ್ಮ ಬಾಸ್
ನೋಡಿ ಗೈಸ್, ನಾವ್ ಇವಾಗ ಸದ್ಯಕ್ಕೆ ಚಿತ್ರದುರ್ಗದಲ್ಲಿದ್ದೀವಿ.
ನಾವು ಇವಾಗ
ಮೈಕ್ ಹಿಡ್ಕೋ ಚಿನ್ನ.
ಚಿತ್ರದುರ್ಗಕ್ಕೆ ಬಂದಿದ್ದ, ನಿನಗೆ ಏನ್ ಅನಿಸ್ತಾ ಇದೆ?
ಖುಷಿ ಖುಷಿ ಆಗ್ತಿದೆ ಗೈಸ್. ಫಸ್ಟ್ ಟೈಮ್ ನಾನು ಚಿತ್ರದುರ್ಗ ನೋಡ್ತಾ ಇರೋದು. ಮುಂಚೆ ನೋಡಿದ್ದೀನ ಇಲ್ವೋ ನೆನಪಿಲ್ಲ. ಇಲ್ಲ, ನಾನು ನೋಡೇ ಇಲ್ಲ ಅನ್ಕೊಳ್ಳಿ ಚಿತ್ರದುರ್ಗ. ಫಸ್ಟ್ ಟೈಮ್ ನಾನು ಚಿತ್ರದುರ್ಗಕ್ಕೆ ಬಂದಿರೋದು.
ನಾನ್ ಬಂದಿದ್ದೀನಪ್ಪ ಶೋಗಳಿಗೆ.
ನಾನ್ ಬಂದಿರೋದು ಫಸ್ಟ್ ಟೈಮು ಗೈಸ್ ಚಿತ್ರದುರ್ಗಕ್ಕೆ.
ಅಂದ್ರೆ ಚಿತ್ರದುರ್ಗದ ಕಲ್ಲಿನ ಕೋಟೆಗೆ ಹೋಗಿಲ್ಲ ಆದ್ರೆ.
<laughs> ಯಾವುದು?
ಅದು ಕಲ್ಲಿನ ಕೋಟೆಗೆ ಕಲ್ಲಿನ ಕೋಟೆಗೆ ಹೋಗಿಲ್ಲ ಒಂದ್ಸತಿ ಆದ್ರೂ. ಅಲ್ಲಿ ಒಳಗಡೆ ಬಿಡ್ತಾರ ಗುರು?
ಬಿಡ್ತಾ ಯಾಕೆ ಬಿಡಲ್ಲ ಶಿಶಾ, ನೂರ್ ಸತಿ ಬಿಡ್ತಾರೆ.
ಕರ್ಕೊಂಡ್ ಹೋಗಂಗಂದ್ರೆ ಯಾವಾಗಾದ್ರು.
ನಮ್ಮ ಬಾಸ್ತು ಶಿಲೆ ಇದೆ ಅಂತ
ಚಿತ್ರದುರ್ಗದ
ಹಾಡೇಳು,
ಒಂದ್ಸಲ ನೋಡ್ಬೇಕು.
ಚಿತ್ರದುರ್ಗ ಏ ಬೇಡಪ್ಪ, ಹೊಡ್ದಾಕ್ಬಿಡ್ತಾರ.
ಹಾಡೇಳು ನೋಡೋಣ ಹೆಂಗ್ ಹೇಳ್ತೀಯ.
ಹೇಗಿದೆ ದೀಪು?
Super super super.
ನಿನ್ಗೋಸ್ಕರ ಸ್ಪೆಷಲ್ ಆಗಿ ಚಿತ್ರದುರ್ಗದಲ್ಲಿ ಆ ಚೇರ್ ಹಾಕ್ಸಿದ್ದೀನಿ.
ಹ್ಮ್ ನೋಡಿ, ಆರಾಮಾಗಿ ಟಿಫನ್ ಮಾಡ್ಕೊ ಬಂದ್ಬಿಟ್ಟು ಆರಾಮಾಗಿ ಉಯ್ಯಲಲ್ಲಿ ಆಡ್ಕೊಂಡ್ ಕುತ್ಕೋಬೋದೆ ಗೈಸ್.
ಇವಳು ತಿನ್ಬಿಟ್ಟು ಹೋಗಿ ಇಲ್ಲೇ ಮಲ್ಕೊಂಡ್ಬಿಡ್ತಾಳೆ ಬೇಕಾರೆ.
ಹಾ,
ಅದೇ ಬಾಬಾ ಇಲ್ಲೇ ಮಲ್ಕೊಂತೀನಿ ನೀವು ಹೋಗ್ಬಿಡ್ಬೇಡಿ ಅಂತ ಹೇಳಿದ. ಮಾಡಕ್ಕೆ ಚಿತ್ರದುರ್ಗದಲ್ಲಿ ಪ್ರಪೋಸ್ ಮಾಡೋಣ ಅಂತ.
ಮೈಕ್ ಎಲ್ಲಿ ಚಿನ್ನನಿಂದ ಹಾಕಿಲ್ಲ ನೀನು?
ಇಲ್ಲೇ ಇದೆಯಾ? ಹಾಕೊಂಡಿದ್ದೀನಿ.
ಎಲ್ಲಿ ಇಲ್ಲ ಹಾಕೋಗ್ಬಿಟ್ಟಿದ್ದಾರೆ ನೋಡಿ ಗೈಸ್. ಮೈಕ್ ಯಾರು ಇಲ್ಲ ಹಾಕೋದ್ ನೋಡಿದ್ರು, ಹೊಟ್ಟೆ ಹತ್ರ ಹಾಕೋಬಿಟ್ಟವ್ರು ಇವ್ರು ಹೊಟ್ಟೆಗೆ
ಹೊಟ್ಟೆಲ್ ಹಾಕೊಂಡಿಲ್ಲ. ಇದು ನನ್ನ ಹ್ಮ್
ತಾನೆ. ನೀನ್ ಏನೇನ್ ತಗೊಂಡಿದ್ಯಾ ನೋಡಿ ಗೈಸ್. ಅವರು ಏನ್ ತಗೊಂಡಿದ್ಯಾ?
ಮಸಾಲೆ ದೋಸೆ, ಆಮೇಲೆ ಅದು ಪುರಿ ಇಡ್ಲಿ ಅಂತ ಏನೋ ಹೊಸಾಗಿ ಅವರೇ.
ಮಸಾಲೆ ದೋಸೆ. ನಮ್ ಕೋತಿ ನಮ್ ಕೋತಿ ಮರಿ ಜ್ಯೋತಿ, ಥೂ ಜ್ಯೋತಿರೇ ಬರ್ತಾ ಇದೆ. ನಮ್ ದಿವ್ಯಾ ಮಸಾಲೆ ದೋಸೆ ತಗೊಂಡಿದ್ದಾಳೆ. ಆಮೇಲೆ ಇಲ್ಲೇನೋ ಇದು ಸ್ಪೆಷಲ್ ಅಂತ, ಇದು ಏನೋ ಇಡ್ಲಿ ಹೇಳೋದು, ಉಡಿ ಉಡಿನೋ ಇಡ್ಲಿನೋ.
ಹೆಂಗಿದೆ ಏನೋ ತಿನ್ನು,
ಹ್ಮ್
ತಿನ್ಬಿಟ್ಟು ಹೇಳಿ ಹೆಂಗಿದೆ ಅಂತ. ಸಖತ್ತಾಗಿದ್ಯಾ?
ಹ್ಮ್ ಇದೇನೋ ಪೌಡರ್ ಎಲ್ಲ ಬೆಳೆಸಿದಾರೆ, ಚೆನ್ನಾಗಿದೆ ರೀ.
ಅಲ್ಲ ಇದು ಅಂತ ಹೇಳಿ ಸೇರ್ವಾನೆ ಅಂತ ಸೂಪರ್
ಹೆಂಗಿದೆ ಹೆಂಗಿದೆ ಊಟ? ಟಿಫನ್ ಟಿಫನ್ ಹ್ಮ್
ಸಖತ್ತಾಗಿದೆಯಲ್ಲ ದೀಪು? ಇದೊಂಥರ ಡಿಫ್ರೆಂಟ್ ಆಗಿ ಇವ್ರ ಊರಿಗೆ ಅಂತಾನೆ ರೆಡಿ ಮಾಡ್ದಲ್ಲಿ.
ಚೆನ್ನಾಗಿದೆ.
ಪುಡಿ ಇಡ್ಲಿ ಅಂತೆ ಅದು, ಪುಡಿ ಇಡ್ಲಿನ ಏನೋ ಚೆನ್ನಾಗಿದೆ ಅಲ್ಲ.
ಹ್ಮ್
ಸೊ ಗೈಸ್, ನಾನು ಇವಾಗ ಒಂದು ಪ್ಲೇಟ್ ಪುಡಿ ಇದೇನೋ ಇಡ್ಲಿ ಪುಡಿ ಪುಡಿ ಇಡ್ಲಿ ತಿನ್ಬಿಟ್ಟು ಇವಾಗ ಮತ್ತೆ ನಾನು ಪಲಾವ್ನ ತರ್ಸ್ಕೊಂಡಿದ್ದೀನಿ.
ಪುಡಿ ಇಡ್ಲಿ ಇದು ಬರೀ ಪುಡಿ ಜೊತೆ ತಿನ್ನು, ಚಟ್ನಿ.
ಸೊ ನನ್ಗೆ ಎಲ್ಲೇ ಹೋದ್ರು ಟಿಫನ್ ಆಗಲಿ ಏನೇ ಆಗಲಿ ರೈಸ್ ಅಂತೂ ಇರ್ಬೇಕು.
ನನ್ಗಂತೂ ಪಲಾವ್ ಅಂದ್ರೇನೆ ಆಗಲ್ಲ. ಅಯ್ಯಪ್ಪ, ನಾನು ಎಲ್ಲೋದ್ರೂ ಪಲಾವ್ ತಿನ್ನಲ್ಲ.
ಹೇ ಬರೀ ಇಡ್ಲಿಲ್ಲ ಎಷ್ಟು ಚೆನ್ನಾಗೈತೆ ಗೊತ್ತಾ ಪಲಾವುನು.
ನಾನು ಎಲ್ಲಿ ನಮ್ಮ ಮನೇಲೂ
ಪಲಾವು ಸಖತ್ತಾಗೈತೆ, ಪಲಾವು ಸಖತ್ತಾಗೈತೆ.
ಹಾಂ ಎಂತಿದ್ದೆ ಹಾಕೊಟ್ಟು ದೀಪು ನೀನೇ ಇಷ್ಟು ತಲೆ ತಿಂತೀಯ?
ಚಕ್ಕೆ ನಾನು ಪಲಾವ್ ತಿಂತೀನಿ ದೀಪ, ಅದು ನಮ್ಮ ಅಕ್ಕ ಮಾಡೋದು, ಅವ್ಳು ಮಾಡೋದನ್ನ ಮಾತ್ರ ತಿಂತೀನಿ. ಯಾಕೆ ಗೊತ್ತಾ?
ಇವರ ಇವರಮ್ಮ ತಿಂದ್ರೆ ವಾಮಿಟ್.
ಟೇಸ್ಟ್ ಮಾಡ್ತಾರೆ. ನಮ್ಮಮ್ಮ ಒಂದೊಂದ್ಸತಿ ಚಕ್ಕೆ ಲವಂಗ ಎಲ್ಲ ಹಾಕ್ಬಿಟ್ಟಿರ್ತಾರೆ.
ಎಷ್ಟು ಬಿಸಿಲಿದಲ್ಲ ಹೆವಿ. ನಮ್ ದಿವ್ಯ ಬೇರೆ ಪಾಪಚಿ ಟ್ಯಾನ್ ಆಗ್ಬಿಟ್ಟವಳೆ ಬಿಸಿಲಿಗೆ. ಹೆವಿ ಬಿಸಿಲಿದೆ ಗೈಸ್ ಚಿತ್ರದುರ್ಗದಲ್ಲಿ. ಇನ್ನ ಶಿವಮೊಗ್ಗಕ್ಕೆ ಹೋಗಿಲ್ಲ, ಇನ್ನೂ ರೀಚ್ ಆಗಿಲ್ಲ. ಅಲ್ಲಿನ್ನೆಷ್ಟು ಬಿಸಿಲಿರುತ್ತೋ.
ಇಲ್ಲೇ ಹಿಂಗೆ ಅಲ್ಲಿ.
ಯಾರು
ಹಿಂಗೆ ಬಾಟ್ಲು ಬಿಟ್ಬಿಟ್ಟ.
ಚೆನ್ನಾಗಿದೆ ಜಾಗ. ಅಲ್ಲಿ ಇಕ್ಕಿದೀನಿ, ಎತ್ಕೊ ಬಂದ್ಬಿಡು. ಆ ಸಜ್ಜ ಮೇಲೆ ಎತ್ಕೊಬಾ, ನಾನು ಹೋಗಿರ್ತೀನಿ. ಆ ಇಲ್ಲ ಮಾರಾಯ, ಎಲ್ಲೋದ್ರು? ಓ, ಇಲ್ಲೇ ಇದೆ ರೀ. ಅವ್ರ ಹತ್ರ ಕಷ್ಟ ಸುಖ ಮಾತಾಡ್ತವ್ರೆ ಗೈಸ್ ಕುತ್ಕೊಂಡು. ಹ್ಮ್.
ಮಾಡ್ದಂಗೆ.
ಸೊ ಗೈಸ್, ನಾನಿವತ್ತು ಚಿತ್ರದುರ್ಗಕ್ಕೆ ಊಟ ಮಾಡಕ್ ಬಂದಿದೀವಿ ಈ ಹೋಟೆಲ್ಗೆ. ಸೊ ಸರ್ ನಮ್ಗೇನೋ ಇಲ್ಲೊಂದು ಆಪರ್ಚುನಿಟಿ ಹೇಳಿದ್ದಾರೆ. ಸೊ ಒಂಥರ ಬೆಸ್ಟ್ ಆಫರ್ ಅಂತಾನೆ ಹೇಳ್ಬೋದು. ಅಂಡ್ ಈ ಹೋಟೆಲಲ್ಲಿ ಊಟ ಮಾಡೋರ್ಗೆ ಈ ಒಂದು function hall, party hall free ಅಂತೆ.
party hall.
ಸೊ ಅಂದ್ರೆ ಪಾರ್ಟಿ ಗಿಟಿ ಮಾಡ್ಕೊಳ್ಳೋರ್ಗೆ ಫ್ರೀ ಅಂತ ಹೇಳ್ತಿದ್ದಾರೆ. ಬಟ್ ಇಲ್ಲಿ ಬಂದು ಊಟ ಮಾಡೋರ್ಗ
ಹೌದು.
ಮೈಕ್ ಕೊಡುರಿ ಅವ್ರಿಗೆ.
ಬನ್ನಿ.
ಒಳಗೆ ಬನ್ನಿ.
ಮೈಕ್ ಮೈಕ್
ಹಾ,
ಇದೆಲ್ಲ ಫ್ರೀ.
ಮಾತಾಡಿ.
ಇದು ಪಾರ್ಟಿ ಹಾಲು ಯಾವ ಫ್ರೀ ಮೇಡಮ್ ನಾವು.
ಇದು ಫ್ರೀನಾ?
ಹೌದು ಮೇಡಮ್.
ಓಕೆ, ನೋಡಿ ಗೈಸ್, ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ ಆಫರ್. ವಾವ್, ಚೆನ್ನಾಗಿದೆ.
ಫಸ್ಟ್ ಟೈಮ್ ಅನ್ಕೊಳ್ಳಿ ಈ ತರ.
ಹಾ, ಅಲ್ಲ ಸರ್, ಅಲ್ಲಿ ಊಟ ಮಾಡಿದ್ರೆ ಇಲ್ಲಿ ಫ್ರೀ ಇರುತ್ತಾ?
ಇಲ್ಲ ಮೇಡಮ್, ಇಲ್ಲೇ ಇಲ್ಲಿಗೆ ತಂದ್ಕೊಡ್ತೀವಿ. ಈ ಈ ಪಾರ್ಟಿ ಹಾಲಿಗೆ ಯಾವುದೇ ರೀತಿ ಫೀಸ್ ಇರಲ್ಲ.
ಓಕೆ,
ಇಲ್ಲಿ ಫಂಕ್ಷನ್ ಎಲ್ಲ ನಾವು ಮಾಡ್ಬೋದು.
ಹೌದಾ? ಓಕೆ ಓಕೆ
ಅಂದ್ರೆ ನಾವು ಊಟಕ್ಕೆ ಬಂದಾಗ ನಮ್ದೇನೋ ಫಂಕ್ಷನ್
ಅಂದ್ರೆ ನಮ್ಮ ಹೋಟೆಲ್ ಅಲ್ಲಿ ನಮಗೆ ಫುಡ್ ಎಲ್ಲ ಆರ್ಡರ್ ಮಾಡ್ತಾರಲ್ಲ ಮೇಡಮ್, ಅದೇ ನಮಗೆ ಸಾಕು, ಸ್ಯಾಟಿಸ್ಫೈ ಆಗ್ತದೆ.
ಓಕೆ
ಇದು ಫ್ರೀ ಮೇಡಮ್, ನೀವು ಎಷ್ಟೊತ್ತು ಬೇಕಾದ್ರೂ ಯೂಸ್ ಮಾಡ್ಬೋದು.
ಓಕೆ ಹೌದಾ? ವಾವ್, ನೈಸ್.
ಹಾ, ಈ ರೀತಿ ಮೇಡಮ್, ಎರಡು ಎಕರೆ ಪಾರ್ಕಿಂಗ್ ಇದೆ.
ಓಕೆ, ನೋಡಿ ಗೈಸ್.
ಎಲ್ಲ ಮತ್ತೆ ಎಲೆಕ್ಟ್ರಿಕಲ್ ಚಾರ್ಜಿಂಗ್ ಪಾಯಿಂಟ್ ಇದೆ ಮೇಡಮ್ ನಮ್ಮ ಹೋಟೆಲ್ ಅಲ್ಲಿ.
ಮೈಕ್ ಕೊಡಿ ಸರ್, ಮಾತಾಡಿ.
ಓಕೆ,
ಆ, ಎಲ್ಲ ತರದ್ದು pure vegetarian hotel madam.
pure vegetarian hotel, nice. ನಾನು ಇದೇ ಫಸ್ಟ್ ಟೈಮ್ ಅಂದ್ರೆ ಅಲ್ಲಿ ಊಟ ಮಾಡಿದ್ರೆ ಇಲ್ಲಿ ಪಾರ್ಟಿ ಹಾಲ್ ಎಲ್ಲ ಫ್ರೀ ನೀವು ಕೊಡ್ತಾ ಇರೋದು ಇದೇ ಫಸ್ಟ್ ಟೈಮ್ ಗೈಸ್ ನಾನ್ ಕೇಳ್ತಾ ಇರೋದು. ಸೊ ಚಿತ್ರದುರ್ಗ ನಿಯರೆಸ್ಟ್ ಯಾರಾದ್ರೂ ಇದ್ರೆ ಲೈಕ್ ಚಿತ್ರದುರ್ಗದಲ್ಲಿ, ಸೊ ನೋಡಿ ಈ ತರ ಇಲ್ಲೇನಾದ್ರು ಅಂದ್ರೆ ಫಂಕ್ಷನ್ ನೀವು ಪಾರ್ಟಿ ಬರ್ಡೇ ಆಗಿರ್ಬೋದು, ಏನೇ ಸೆಲೆಬ್ರೇಷನ್ ಮಾಡಿದ್ರು ಓಕೆನಾ, ಅಲ್ಲಿ ಊಟ ಮಾಡಿದ್ರೆ ಇಲ್ಲಿ ಆ, ಈ ಪಾರ್ಟಿ ಹಾಲ್ ಫ್ರೀ ಕೊಡ್ತಾರಂತೆ.
ಹೌದು.
ಸೊ ನೋಡಿ, ಈ ಒಂದು ಆಫರ್ನ ಮಿಸ್ ಮಾಡ್ಕೊಳಕ್ ಹೋಗ್ಬಿಡಿ. ಚೆನ್ನಾಗಿದೆ, ಚೆನ್ನಾಗಿ ಮೇಂಟೈನ್ ಮಾಡ್ ಕೂಡ ಮಾಡಿದ್ದಾರೆ ನೋಡಿ, ಚೆನ್ನಾಗಿದೆ ಆಕ್ಚುಲಿ.
Thank you thank you sir.
ಏನಾದ್ರು
Meet ಮಾಡಿ ನಮ್ಗೆ ತುಂಬಾ ಖುಷಿ ಆಯ್ತು. ನಮ್ಮ ಯಜಮಾನ್ರದ್ದು ಹೋಟ್ಲ್ ಇದೆ ಇಲ್ಲಿ ನೋಡಿ. ಯಾವ್ದೇ ಏನೇ ಫಂಕ್ಷನ್ ಆದ್ರೆ ಚಿತ್ರದುರ್ಗದಲ್ಲಿ ಅವ್ರಿಗೊಂದನ್ನೇ ಸ್ಪೆಷಲ್ ಆಗಿ ಒಳ್ಳೆ ಆಫರ್ ಇದೆ. ನಿಮಗೂ ಖುಷಿ ಆಗುತ್ತೆ.
ಹ್ಮ್
ಈ ತರ ಎಲ್ಲ ನಾನು ಯಾವತ್ತೂ ನೋಡಿಲ್ಲ, ಬೆಂಗಳೂರಲ್ಲೂ ನೋಡಿಲ್ಲ ಈ ತರ
Thank you sir.
ಹಾ, ಬೆಂಗಳೂರಲ್ಲೂ ಇಲ್ಲ.
ಮಾಡಿದ್ದಾರೆ ಅಂತ.
ಯಾಕಂದ್ರೆ ಪಾರ್ಟಿ ಹಾಲ್ಗೆ ಅಂತಾನೆ ಇಷ್ಟು ಅಂತ ಪೇ ಮಾಡ್ಬೇಕಾಗತ್ತೆ ಗೈಸ್, ಅಂದ್ರೆ ಇದಕ್ಕೆ.
ಸೂಪರ್ ಇದು. ಅದೇ
ಬಟ್ ಇಲ್ಲಿ ಇವರು ಊಟ ಮಾಡಿದ್ರೆ ಸಾಕು, ಈ ಪಾರ್ಟಿ ಹಾಲ್ಗೆ ಏನು
ಹಾಗೇನಿಲ್ಲ. ಇವಾಗ ನೋಡಿ, ಅವರು ಬರ್ತಡೇ ಪಾರ್ಟಿ ಇರುತ್ತೆ, ಇಡೀ ಫ್ಯಾಮಿಲಿನೇ ಕೂಡ್ಸ್ಕೊಂಡು.
ಮತ್ತೆ ಒಳ್ಳೆ ಪಾರ್ಕಿಂಗ್ ಇದೆ ಮೇಡಮ್,
ಹಾ
ಪಾರ್ಕಿಂಗ್.
ಒಳ್ಳೆ ಪಾರ್ಕಿಂಗ್ ಇದೆ, ಒಳ್ಳೆ ವಾಶ್ರೂಮ್ಸ್ ಎಲ್ಲ ಇದೆ.
ಓಕೆ, ಫ್ಯಾಮಿಲಿ ಎಷ್ಟ್ ಜನ ಆದ್ರೂ ಲಿಮಿಟ್ ಇಲ್ಲ ಅಲ್ವಾ? ಆರಾಮಾಗಿ ಫ್ಯಾಮಿಲಿ ಯಾರ್
ಲಿಮಿಟ್ ಇಲ್ಲ ಮೇಡಮ್.
ಹಾ,
ಬೇಕಾದ್ರೂ ಬಂದ್ ಕೂತ್ಕೊ.
ಮೇಡಮ್ ಒಂದು ಐವತ್ತು ಜನ ಮೆಂಬರ್,
ಯಾರು ಎಷ್ಟು
ಆ ಯಾರ್ ಬೇಕ್ ಅಂದ್ರೆ ಒಂದ್ ಐವತ್ ಜನ
ಜಾಸ್ತಿ ಹೆವಿ ಐವತ್ತು ಜನದ ಪಾರ್ಟಿ
ಆರಾಮ.
ಈ ಅವರ್ ಗಿವರ್ ಲೆಕ್ಕ ಇಲ್ಲ.
ಇಲ್ಲ ಇಲ್ಲ ಇಲ್ಲ.
ಹೌದಾ?
ಹ್ಮ್.
Okay, nice, super sir.
Super sir, thank you so much ನಿಮ್ಮನ್ನ ಮೀಟ್ ಮಾಡಿದ್ದಕ್ಕೆ.
ನಮ್ದೇನಾದ್ರು ಬರ್ಡೇ ಇತ್ತಂದ್ರೆ ಇಲ್ಲಿಗೆ ಬರ್ತೀವಿ.
ಬನ್ನಿ ಮೇಡಮ್.
ಬರ್ತಾಳೆ ಇವಳು, ಅಲ್ಲಿಂದ ಹುಡ್ಕೊಂಡು ಇಲ್ಲಿಗೆ ಬರ್ತಾಳೆ.
Thank you thank ಏಯ್, ನಮ್ಮ ಫ್ರೆಂಡು
ಬೆಂಗಳೂರಿಂದ ಬಂದಿರೋದು ಹೆಚ್ಚಲ್ಲ.
Thank you.
Hi, ಹಾ,
ಕೊಚ್ಚಿಗೆ ಹೋದ್ರು. ನಾವು ಚಡ್ಡಿ ಹಾಕೊಂಡಿಲ್ಲ ಅಷ್ಟೇ, ಇಲ್ಲಿ ಬಂದ್ಮೇಲೆ ಕೊಚ್ಚಿಗೆ ಹೋದ್ರು.
ನಿಮ್ಮ ಹೆಸರು?
ಹಾ, ಓಕೆ, ವೀರೇಶ್
ಯಜಮಾನ್ರ ಕೇಳಿಲ್ಲ
ಅವ್ರೊಂದ್ ಫೋಟೋ
ಸರ್. ನಿಮ್ಮ ಹೆಸರು?
ಲೋಕೇಶ್ ಅಂತ.
Lokesh, nice to meet you sir, thank you.
ಯಜಮಾನ್ರು ನಂಬರ್ ಹಾಕ್ತೀನಿ ಇದಲ್ಗಡೆ ನೋಡಿ, ಯಾವಾಗ ನಿಮ್ಗೆ ಇಷ್ಟ ಆದ್ರೆ ಚಿತ್ರದುರ್ಗದಲ್ಲಿ ಈ ತರ ಫಂಕ್ಷನ್ ಮಾಡಿ.
ಹ್ಮ್ ಆರಾಮಾಗಿ ಮಾಡ್ಕೋಬೋದು ಇಲ್ಲೆಲ್ಲ, ಚೆನ್ನಾಗಿದೆ actually. Nice sir actually.
Thank you.
So hotel name ಬಂದ್ಬಿಟ್ಟು ನಮಸ್ತೆ ದುರ್ಗಾ ಪ್ಯೂರ್ ವೆಜ್ ಹೋಟೆಲ್ ಅಂತ. ಸೊ ಇಲ್ಲಿನ ಆಂಬಿಯನ್ಸ್ ನೋಡ್ತಾ ಇರ್ಬೋದು, ಎಷ್ಟು ಪೀಸ್ಫುಲ್ ಆ್ಯಂಡ್ ಹೋಟೆಲ್ನ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಸೊ ಇದು ಲೊಕೇಟ್ ಆಗಿರೋದು ಚಿತ್ರದುರ್ಗದಿಂದ ನಾಲ್ಕು ಕಿಲೋಮೀಟ್ರು, ಚಿತ್ರದುರ್ಗ ಬಿಟ್ಟು ನಾಲ್ಕು ಕಿಲೋಮೀಟ್ರ್ ಮುಂದೆ ಬಂದರೆ ಈ ಹೋಟೆಲ್ ಸಿಗುತ್ತೆ ನಮಗೆ. ಲೈಕ್ ಶಿವಮೊಗ್ಗ ನಿಯರ್ ಬೈ ಹೋಗ್ತಾ ಮಿಡಲಲ್ಲಿ ಈ ಒಂದು ಹೋಟೆಲ್ ಮೇನ್ ರೋಡಲ್ಲೇ ಕಾಣಿಸುತ್ತೆ. ತುಂಬಾ ತುಂಬಾ ಚೆನ್ನಾಗಿದೆ ಗೈಸ್. ಸೊ ಟೇಸ್ಟ್ ವೈಸ್ ಹೇಳಬೇಕು ಅಂದರೆ ಅಮೇಝಿಂಗ್ ಅಂತಲೇ ಹೇಳ್ಬೋದು. ಇವ್ರ ಫುಡ್ಗೆ ಯಾವುದೇ ರೀತಿ ಫುಡ್ ಕಲರ್ ಆಗಿರ್ಬೋದು, ಟೇಸ್ಟಿಂಗ್ ಪೌಡರ್ ಆಗಿರ್ಬೋದು ಯೂಸ್ ಮಾಡಲ್ಲ. ಕಂಪ್ಲೀಟ್ ಹೋಮ್ ಮೇಡ್ ನಾವು ಫುಡ್ ಹೇಗೆ ಮಾಡ್ತೀವಿ ಅದೇ ರೀತಿ ನಾವು ಇಲ್ಲಿ ತಿಂದರೆ ಅಷ್ಟೇ ಫೀಲ್ ಕೊಡುತ್ತೆ. ತುಂಬ ಚೆನ್ನಾಗಿದೆ. ವೆಜ್ಜಲ್ಲಿ ಇಂಥದ್ದು ಸಿಗಲ್ಲ ಅಂತ ಇಲ್ಲ, ಎಲ್ಲ ಥರದ್ದು ಸಿಗುತ್ತೆ. ಸೊ ಪ್ಯೂರ್ ವೆಜಿಟೇರಿಯನ್ ಆಗಿರೋರು ನಮಗೊಂದು ಒಳ್ಳೆ ಹೋಟೆಲ್ ಬೇಕು, ಲೈಕ್ ನಿಯರ್ ಬೈ ನಾವೆಲ್ಲಾದರೂ ಹೋದಾಗ ಚಿತ್ರದುರ್ಗ ಸೈಡ್ ಅಂದರೆ ನಾನು ಈ ಒಂದು ಹೋಟೆಲ್ನ ಸಜೆಸ್ಟ್ ಮಾಡ್ತೀನಿ. ಸೊ ಕ್ಯಾಂಟ್ರೀನ್ ಸಹ ಇಲ್ಲಿ ಅವರು ಪ್ರೊವೈಡ್ ಮಾಡ್ತಾರೆ. ನಿಮ್ಮ ಫಂಕ್ಷನ್ಸ್ಗೆ ಏನಾದ್ರು ಫುಡ್ಗಳನ್ನ ನೀವು ಆರ್ಡರ್ ಮಾಡಬೇಕು ಲೈಕ್ ಅಂತ ಅಂದ್ಕೊಂಡ್ರೆ ನಿಯರ್ ಬೈ ಯಾರಾದರೂ ಚಿತ್ರದುರ್ಗ ಶಿವಮೊಗ್ಗದಲ್ಲಿರೋರು ಸ್ಕ್ರೀನಲ್ಲಿ ಕಾಣ್ತಿರುವಂತಹ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ತುಂಬಾ ತುಂಬಾ ಚೆನ್ನಾಗಿದೆ. ನನಗಂತೂ ಲೈಕ್ ಇಲ್ಲಿನ ಫುಡ್ ಆಗಿರ್ಬೋದು, ಆ್ಯಂಬಿಯನ್ಸ್ ಆಗಿರ್ಬೋದು ತುಂಬ ಇಷ್ಟ ಆಯಿತು. ಕ್ಲೈಂಟ್ಗಳನ್ನೂ ಅಷ್ಟೇ ಅವರು ಅಷ್ಟೇ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ, ತುಂಬ ಚೆನ್ನಾಗಿದೆ. ಆ್ಯಂಡ್ ಹೋಟೆಲ್ ಬಂದುಬಿಟ್ಟು ಮಾರ್ನಿಂಗ್ ಸೆವೆನ್ ಓ ಕ್ಲಾಕಿಂದ ಲೆವೆನ್ ನೈಟು ಲೆವೆನ್ ಓ ಕ್ಲಾಕ್ವರೆಗೂ ಓಪನ್ ಇರುತ್ತೆ. ಸೊ ಒನ್ಸ್ ಹೋಟೆಲ್ನ ವಿಸಿಟ್ ಮಾಡಿ. Thank you.
Sir ನಮಸ್ತೆ, ಹೇಳಿ.
ಊಟ ಮಾತ್ರ ಮಾತ್ರ ಸಕ್ಕತ್ತಾಗಿತ್ತು. ನನ್ಗೊಂದೊಂದು ಹೋಟ್ಲಲ್ಲಿ ಇಷ್ಟನೇ ಆಗಲ್ಲ, ಬಟ್ ಸಕ್ಕತ್ತಾಗಿತ್ತು ಊಟ.
ಇದು ಇನ್ಸ್ಟಾಗ್ರಾಮು.
ಈ ಥರ ಟ್ಯಾಕ್ಟ್ರಲ್ಲೆಲ್ಲ, ಟ್ಯಾಕ್ಟ್ರ್ ತಾನೇ ಇದು?
ಮರ್ಯಾದೆ. ಹ್ಮ್
ಅವಾಗೆಲ್ಲ ಜಮಾನದಲ್ಲಿ ನಾವು ಹೋಗ್ತಾ ಇದ್ವಿ ಗೈಸ್ ಈ ಥರ ಎಲ್ಲ ಚಿಕ್ಕ ವಯಸ್ಸಲ್ಲಿ ಇರ್ಬೇಕಾದ್ರೆ.
ಅದೇ ಚೆನ್ನಾಗಿತ್ತು ಬಾರ, ಅದೇ ಮಸ್ತಾಗೈತೆ.
ಹಾ
ಟ್ಯಾಕ್ಟ್ರಲ್ಲಿ ಟಾಟಾ ಏಸಲ್ಲಿ ಫೋನ್ not seven ಎಲ್ಲ ಎತ್ತಾಕೊಂಡು ಹೋಗ್ತಾರೆ ಕುರಿ ಮಂದಿ ಗೊತ್ತಲ್ಲ, ಆ ಥರ. ಅವಾಗ ಮೊಬೈಲ್ ಏನಿಲ್ಲ, ಅವನ ಮೇಲೆ ಇವನ್ ಮೇಲೆ ಇದು ಹಂದಿ ಮರಿ, ಇದು ಎಲ್ಲೋದ್ರೂ ನಿದ್ದೆ ಮಾಡ್ತಾನೆ ಇರುತ್ತೆ.
ನಮ್ ಕುರಿ ನೋಡಿ, ನಮ್ ಹಂದಿ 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 ಇದು ಮಲ್ಕೋಬಿಟ್ಟೈತಿ ಈ ಹಂದಿ ಮರಿ.
ಅದೆಲ್ಲಾನ ಕರ್ಕೊಂಡು ಹೋಗು.
ಬೆಳಗ್ಗೆ ಎಷ್ಟು ಐದ್ ಗಂಟೆಗೆ ನಾಲ್ಕು ಗಂಟೆಗೆ ಅವ್ರ ಬಾವ ಎಬ್ಬಿಸಿದ್ದು. ಸೊ ನಾಲ್ಕು ಗಂಟೆಗೆ ಎಬ್ಬಿಸಿ ರೆಡಿ ಆಗು ಹೋಗೋಣ ಅಂತ ಹೇಳಿದ್ರು. ನಾನು ಮತ್ತೆ ಅವ್ರು ಹೋಗಿ ಗೈಸ್ ಫೈನಲಿ ನಾವು ಟೆಂಪಲ್ ರೀಚ್ ಆಗಿದ್ದೀವಿ. ಸೊ ಇದು ಯಾವ್ದು ಟೆಂಪಲ್ ಅಂತ ಹೇಳಿದ್ರೆ ಆ, prathyangiri devi temple, Shivamogga ಹತ್ರ ಬರೋದು. ಶಿವಮೊಗ್ಗ ಏರ್ಪೋರ್ಟ್ ಆಪೋಸಿಟ್ ಅಲ್ಲಿ ಇರುವಂತ ದೇವಸ್ಥಾನ. ಆ, ನಾವು ಒಳಗಡೆ ಒಳಗಡೆ ಎಂಟ್ರಿ ಆಗಿದ ತಕ್ಷಣ ಮೊದ್ಲಿಗೆ ಅಲ್ಲಿ ಕಾರ್ ನಿಲ್ಲಿಸ್ಬಿಟ್ಟು ಕಾರಲ್ಲಿ ಚಪ್ಪಲಿ ಎಲ್ಲ ಹಾಕ್ಬಿಟ್ಟು ದೇವ್ರನ್ನ ಒಂದ್ ದೇವಸ್ಥಾನ ಕಂಪ್ಲೀಟ್ ಒಂದು ಸುತ್ತ ಹೊಡ್ಕೊಂಡ್ ಬಂದಿದೀವಿ.
ಯಜಮಾನ್ರೆ, ಏನಕ್ಕೆ ಈ ಗೊಂಬೆ ಎಲ್ಲ ಕಟ್ಟಿರೋದು?
ಅವ್ರವ್ರ ಬೇಡಿಕೆಯಿಂದ ಹರಕೆ ಅವು.
ಹಾ ಹೇಳ್ತೀರಾ?
ಶತ್ರುಗಳ ಕಾಟ ಇರುತ್ತಲ್ಲ, ಶತ್ರುಗಳ ಕಾಟ ಇರುತ್ತಲ್ಲ, ಆ ಬೇಡಿಕೆಯಿಂದ ಅದನ್ನು ಗೊಂಬೆ ಕುಚ್ಚ ಚುಚ್ಚಿ ಹೋದ್ರೆ ಅದು ಅವ್ರ ಕೆಲಸ ಈಡೇರ್ತದೆ.
ಹೇಳಿ ಹೇಳಿ. ಹಾ ಹಾ ಅಲ್ಲಿ ಇದು ಮೆಣಸಿನ್ಕಾಯಿ ಎಲ್ಲ ರುಬ್ತಾ ಇದಾರಲ್ಲ, ಅದ್ ಖಾರ ಆಗಲ್ವಾ ಕೈಯೆಲ್ಲ?
ಹಾಂ, ಖಾರ ಇಲ್ಲ, ಏನು ಘಾಟನೂ ಆಗಲ್ಲ, ಏನಾಗಲ್ಲ.
ಏನೂ ಆಗಲ್ವಾ? ಓಕೆ, ಎಷ್ಟು ವರ್ಷದಿಂದ ನೀವು ಬರ್ತಿದ್ದೀರಾ ಇಲ್ಲಿಗೆ?
ಹ್ಞೂ ಈಗ ನಾವು ಎರಡನೇ ಸಲ ಇಲ್ಲಿ ಬಂದಿರೋದು.
ಎರಡನೇ.
ಮೊನ್ನೆ ಬಂದಿದ್ವಿ, ಕೇಳಿದ್ವಿ ಎಲ್ಲ ಟಿ ವಿ ಒಳಗೆ ನೋಡಿದ್ವಲ್ಲ.
ಹಾ
ಅಲ್ವಾ? ಮರ ಗಿಡ ಎಲ್ಲ ಸುತ್ತಾಕ್ಬಿಟ್ಟವ್ರೆ.
ನೋಡಿ, ತುಂಬ ಶತ್ರುಗಳಿದ್ದಾರೆ ಎಷ್ಟೋ ಜನಕ್ಕೆ. ಎಷ್ಟು ಗೊಂಬೆ ಕಟ್ಟಿದ್ದಾರೆ ಅಂದರೆ ಯಪ್ಪ. ಇದು ನೈಟಲ್ಲಿ ಮಕ್ಳಿಗೆ ಗಿಕ್ಳಿಗೆ ಈ ಥರ ತೋರಿಸ್ಬಿಟ್ರೆ, ಅಂದರೆ ಹೊಸಬರು ನೋಡ್ಬಿಟ್ರೆ ಇದು ಏನಪ್ಪ ಈ ಥರ ಹೊಸ, ನಾನು ಇದು ಹೊಸ ಫಸ್ಟ್ ಟೈಮ್ ನೋಡ್ತಾರೆ ಈ ಥರ ಹೊಸದು.
ಗೈಸ್, ಇದು ಹೇಳ್ಬೇಕು ಅಂದ್ರೆ ತುಂಬಾ ಪವರ್ಫುಲ್ ಶಕ್ತಿ ಇರುವಂತ ದೇವಿ ಅಂತಾನೆ ಹೇಳ್ತಾರೆ. ತುಂಬಾ ಅಂದ್ರೆ ತುಂಬಾನೇ ಲೈಕ್ ಇದು ನಾನು ಕೆಲವೊಂದು ಫೋನ್ಗಳಲ್ಲಿ ನೋಡಿ ಬಂದಿದ್ದೀನಿ, ದೇವಸ್ಥಾನಕ್ಕೆ ಹೋಗಿಲ್ಲ ಸದ್ಯಕ್ಕೆ. ಇಲ್ಲೆಲ್ಲ ನಾನು ಆ, ದೇವಸ್ಥಾನನ ಸ್ವಲ್ಪ ರೌಂಡ್ ಹಾಕೊಂಡ್ ಬರ್ತಾ ಇದೀನಿ. ಆಮೇಲೆ ಅಲ್ಲಿ ಖಾರದ ಪುಡಿ, ಇದು ಮೆಣಸಿನ್ಕಾಯಿನ ಆ ಒಳಕಲಲ್ಲಿ ಹಾಕಿ ರುಬ್ಬಿಟ್ಟು ಅದನ್ನ ಪೇಸ್ಟ್ ಮಾಡಿ ಲೈಕ್ ಅದನ್ನ ದೇವ್ರಿಗೆ ಹಚ್ತಾರೆ. ಬಟ್ ಅವ್ರನ್ನ ಕೇಳಿದಕ್ಕೆ ಆಂಟಿ ಏನು ಕೈ ಉರಿಯಲ್ಲ ಆ ತರ ಈ ತರ ಅಲ್ಲ ಅಂತ ಹೇಳಿದ್ರು. ಸೊ ಬನ್ನಿ ಒಂದ್ಸಲ ಅದನ್ನು ನಿಮ್ಗೆ ತೋರಿಸ್ಬಿಡ್ತೀನಿ ನಾನು ಹೆಂಗಿದೆ ಅಂತ. ಅದೇ ಪ್ರತ್ಯಂಗಿರ ದೇವಿ ಪ್ರತ್ಯಂಗಿರ ದೇವಿ ದೇವಸ್ಥಾನ ಅನ್ನಲ್ಲ, ಇದೇ ದೇವಸ್ಥಾನ. ಸೊ ಬನ್ನಿ ಇವಾಗ ಸದ್ಯಕ್ಕೆ ಅಲ್ಲೆಲ್ಲ ನೋಡಿ ಅವರೇ ಪೂಜೆ ಮಾಡಿ ಅವರೇ ದೃಷ್ಟಿ ಎಲ್ಲ ತೆಕೊಳ್ತಿದ್ದಾರೆ. ಸೊ ಬನ್ನಿ ಒಂದ್ಸಲ ನೋಡ್ಕೊ ಬರೋಣ ಬಾ.
ಇದು ಏನು ದೇವ್ರು ಇರ್ಬೋದು ಇದು?
ಗೊತ್ತಿಲ್ಲ ಗುರು ನಂಗೆ.
ನನಗೂ ಗೊತ್ತಾಗಿಲ್ಲ. ನೀನು ಕೇಳ್ಕೊಬೇಕಲ್ವ ದಿವಿ ಯಾವ ದೇವರು ಅಂತ?
ಒಟ್ನಲ್ಲಿ ಗಂಡ್ ಒಂದ್ ಒಟ್ನಲ್ಲಿ ಗಂಡ್ ದೇವ್ರು.
ಗಂಟೆಯವರು. ಹಾಂ,
ಸೊ ಗೈಸ್, ಇವತ್ ನಮ್ ಜೊತೆ ಯಾರಿದ್ದಾರೆ ಗೊತ್ತಾ? The famous Instagram creator Darshan ಅವ್ರು ಇದ್ದಾರೆ. ಸೊ ಶಿವಮೊಗ್ಗ ದೇವಸ್ಥಾನಕ್ಕೆ ಬಂದಾಗ ಮೀಟ್ ಆಗಿದ್ದಾರೆ. ಹೇಗ್ ಅನ್ಸಿದೆ ದರ್ಶನ್ ಅವರೇ ನಮ್ ವ್ಲಾಗ್?
ಮಸ್ತಾಗೈತೆ ಅಕ್ಕ. ನಿಮ್ಮಷ್ಟೇನು ಫೇಮಸ್ ಇಲ್ಲ, ನಿಮ್ಗಿಂತ ಕಮ್ಮಿ ಆದ್ರೆ ನಿಮ್ಮಷ್ಟೇನು ಫೇಮಸ್ ಇಲ್ಲ.
ನೋಡಕ್ಕೆ ಚಿಕ್ಕವನಷ್ಟೇ, ಹಂಗ ಅನ್ಕೋಬೇಕಷ್ಟೇ ನಾವು.
ಮೂರ್ತಿ ಚಿಕ್ಕದಾದರ ಕೀರ್ತಿ ದೊಡ್ಡದ ಅಷ್ಟೇ.
ಆ ಮೂರ್ತಿ ಚಿಕ್ಕದು, ಕೀರ್ತಿ ದೊಡ್ಡದು, ಆ ತರ ಒಂದು. ಆ ಸೊ
ಆದ್ರೆ ಇವ್ರಷ್ಟೇನ್ ದೊಡ್ಡವರಲ್ಲ, ಮಸ್ತಾಗಿ ಮಾಡ್ತಾರೆ ರೀಲ್ಸ್. ಹಂಗೆ ನಮ್ಮನ್ನು ಸಪೋರ್ಟ್ ಮಾಡ್ರಿ. ನಮ್ ಪೇಜ್ ನೇಮ್ ನಿಮ್ಗೆ ಗೊತ್ತಿಲ್ಲ ಅನ್ಸುತ್ತೆ, ಏನ್ ಹೇಳಿ?
ಗೊತ್ತು, ದರ್ಶನ್.
ಗೋಲ್ಡ್ ದರ್ಶು ಹಂಡ್ರೆಡ್ ಕೆ ನೋಡ್ರಿ, ನಮ್ ಪೇಜ್ ನೇಮೇ ಗೊತ್ತಿಲ್ಲ.
ಅವನ ಹೆಸರು ಮಾತ್ರ ಗೊತ್ತು ಗೈಸ್ ನನಗೆ.
ಹಂಗೆ ಇವ್ರನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಇನ್ಸ್ಟಾಗ್ರಾಮ್ ಅಕೌಂಟು ಕೂಡ ಫಾಲೋ ಮಾಡ್ರಿ, ಅಷ್ಟೇ ಹೇಳ್ತೀವಿ.
ಹಾ, ನಿಮ್ದು ಇನ್ಸ್ಟಾ ಏನಾದ್ರು ಇದೆಯಾ ಯೂಟ್ಯೂಬ್?
ಯೂಟ್ಯೂಬ್ ನಾವು ಓಪನ್ ಮಾಡಿ ರೀಸೆಂಟಾಗಿ ಓಪನ್ ಮಾಡ್ತೀನಿ, ಇವರಲ್ಲಿ ಹಂಗೆ ಪಬ್ಲಿಸಿಟಿ ಕೊಡ್ತೀನಿ, ಹೇಳ್ತೀನಿ.
ಹಾ,
ಗೋಲ್ಡ್ ದರ್ಶು ಹಂಡ್ರೆಡ್ ಕೆ ಅಂತ ಯೂಟ್ಯೂಬ್ ಬರುತ್ತೆ.
ಸೊ ಇನ್ಸ್ಟಾಗ್ರಾಮ್ ಮಾತ್ರ ಇದೆ ಪಾಪ. ಇನ್ನೇನ್ ಹಂಡ್ರೆಡ್ ಕೆ ಆಗುತ್ತೆ ಗೈಸ್. ಹಂಡ್ರೆಡ್ ಕೆ ಆಗೋದಕ್ಕೆ ಸಪೋರ್ಟ್ ಮಾಡಿ ನಮ್ಮ ಹುಡುಗಂಗೆ.
ಇನ್ನ six K followers.
so ಹಾ ಸಿಕ್ಸ್ ಕೆ ಫಾಲೋವರ್ಸ್ ಆಗಿದ ತಕ್ಷಣ ಹಂಡ್ರೆಡ್ ಕೆ ಎಲ್ರಿಗೂ ಪಾರ್ಟಿ ಕೊಡ್ತಾನೆ ಅಲ್ವೇನಾ?
ಪಾರ್ಟಿ ಅಂದ್ರೆ ಅನಾಥ ಆಶ್ರಮಕ್ಕೆ ಕೊಡ್ತೀನಿ ನಾನು.
ಓ
ಆಶ್ರಮಕ್ಕೆ ಹೋಗಿ ಒಂದ್ ಮೂಟೆ ಅಕ್ಕಿ, ನಾನು ಫಸ್ಟ್ ಹೇಳಿರೋದು ಹತ್ತು ಸಾವಿರ ಕೊಡ್ತೀನಿ ಅಂತ ಆಶ್ರಮಕ್ಕೆ. ಹಂಡ್ರೆಡ್ ಕೆ ಆದ್ರೆ ಪಕ್ಕ ಹತ್ತು ಸಾವಿರ ಫಸ್ಟ್ ಹೋಗಿ ಆಶ್ರಮಕ್ಕೆ ಕೊಡೋದು.
ಒಳ್ಳೆ ಹುಡ್ಗ ಪಾಪ ದರ್ಶನ್. ನಮ್ ಬಾಸ್ ನಮ್ ಬಾಸ್ ಹೆಸರಿಕ್ಕೊಂಡ್ಬಿಟ್ಟು ಒಳ್ಳೆ ಹುಡ್ಗ, ಒಳ್ಳೆ ಹುಡ್ಗ, ಒಳ್ಳೆ ದರ್ಶನ್ ಅನ್ನೋ ಹೆಸರಿಗೆ ಒಳ್ಳೆ ಹೆಸರು ತರಿಸ್ತವ್ ಇವನು ದರ್ಶನ್.
ಪಾರ್ಟಿ ಗೀಟಿ ಅಂತ ಎಣ್ಣೆ ಎಲ್ಲ ಖರ್ಚು ಮಾಡಲ್ಲ, ಪಾರ್ಟಿ ಗೀಟಿ ಅಂತೆಲ್ಲ ಖರ್ಚು ಮಾಡಲ್ಲ.
ಹಾ
ಅಂಡ್ ಈ ಪ್ರತ್ಯಂಗಿರಿ ದೇವಸ್ಥಾನಕ್ಕೆ ಬರ್ರಿ, ಎಲ್ಲಾ ಕಡೆ ಫೇಮಸ್ ಆಗದೆ. ಕರ್ನಾಟಕದಲ್ಲಿ ಫಸ್ಟ್ ದೇವಸ್ಥಾನ ಇದು. ಮಾಟ ಮಂತ್ರ ವಾಮಾಚಾರ ಏನೇ ಮಾಡಿದ್ರು ಕೂಡ ಪರಿಹಾರ ಆಗುತ್ತೆ.
ಅಷ್ಟೇ.
ಅದೇ ತರ ನಿಮ್ ಬೆನ್ನಿಂದನೇ ಹಾಕೊಂಡ್ ಚುಚ್ಚುತ್ತಿರ್ತಾರೆ ಗೊತ್ತಾ, ಅಂತವ್ರಿಗೆ ಬಂದು ಗೊಂಬೆ ಕಟ್ರಿ, ಗೊಂಬೆ ಕಟ್ರಿ, ಎಲ್ಲಾ ತರ ಪರಿಹಾರ ಇರುತ್ತೆ. ಅಲ್ಲೇ ಇರೋದು ಆಲದ ಮರ, ಆ ಕಡೆ ಹೋಗಿ ಗೊಂಬೆ ಕಟ್ಟಿದ್ರೆ ಸಾಕು, ಪರಿಹಾರ ಆಗುತ್ತೆ. ಮತ್ತೆ ಹಸಿ ಮೆಣಸ್ ಒಣ ಮೆಣಸಿನ್ಕಾಯಿ ರುಬ್ಬಿ ದೇವ್ರಿಗೆ ಹಚ್ಚೋದ್ರಿಂದ ಎಲ್ಲಾ ತರ ಕೆಟ್ಟ ದೃಷ್ಟಿ ಇದ್ರೆ ಪರಿಹಾರ ಆಗುತ್ತೆ.
ನೈಸ್, ಒಳ್ಳೆ ಇನ್ಫಾರ್ಮೇಶನ್ ಗೈಸ್. ನಮ್ಮ
Hello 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 Divi ಇವತ್ತು ಹಲ್ಲು ಜಿಲ್ಲೆ ಬಂದವಳು. ಹಲೋ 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 ದಿವಿ ಮಕಾನ ತೊಳ್ದಿಲ್ಲ. ಹಲೋ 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 ಮಖಕ್ಕೆ ಬರೀ ಮೇಕಪ್ ಮಾತ್ರ ಐತೆ. ಹಲೋ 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 ಲಾಸ್ಟಲ್ಲಿ ದಿವ್ಯವರ ಅಪ್ಪ ಸಿಕ್ಬಿಟ್ರು. ಖುಷಿಗೆ ಎರಡು ಮಾತು ಮಾತಾಡ್ತಾವಳೆ. ಏನ್ ದಿವಿ, ಏನಂತೆ ನಿಮ್ಮ ಅಪ್ಪಂದು?
ಅಲ್ಲೆಲ್ಲ ಹಂಗೈತೆ ಅಪ್ಪ, ಭಯ ಆಗತ್ತೆ.
ನಿಮ್ಮ ಅಪ್ಪನ ಥರನೇ ಐತೆ ಅಲ್ಲೂ. ಎಣ್ಣೆ ಹೊಡೆದು ಪಾನ್ ಪರಾಕ್ ಹಾಕಿ ಹಾಕಿ.
ಕಚ್ಬಿಟ್ರೆ
ಯಾಕಪ್ಪ ಅಂತ ಕೇಳು. ಯಾಕಪ್ಪ ಅಂತ ಅಲ್ಲೂ ಉಜ್ಜಿಲ್ಲ, ತೂ ಮೂಗೇ ಇಲ್ಲ.
ಯಾಕಪ್ಪ ಅಲ್ಲುಜಿಲ? ಆ ಆಮೇಲೆ ದೇವ್ರ ಶಾಪ.
ಏಯ್ ಪಿಟ್ಟು,
ನಿಮ್ಮ ಪಾಪುನ ಎತ್ಕೊಂಡು ಹೋಗ್ಬಿಡಲ್ಲ ನಾವು. ಓಯ್ ಬಾರಿಲಿ, ಹಾಯ್.
ಅವಳು ನನ್ನ ನೋಡಿ ಭಯ ಬೀಳ್ತಾ ಇಲ್ಲ, ನಮ್ಮ ಕರಿ ನೋಡಿ ಭಯ ಬೀಳ್ತಾವಳೆ. ಅವಳು ನೋಡೋಕೆ ಕ್ರಿಮಿನಲ್ ಥರ ಅವಳೆ. ಅವಳು ಸಲ್ಲ ಕಪ್ಪಗೆ ಇಟ್ಕೊಂಡು ನಿನ್ ಮಾತ್ರ ರೆಡ್ಡಿಗೆ ರಾಕ್ಷಸಿ ಥರ ಕಾಣ್ತಾವಳೆ. ಅದಕ್ಕೆ ಅವಳಿಗೆ ಭಯ. ಅವಳ ಕಣ್ಣೋಡು ಅಮಾವಾಸ್ಯೆಯಲ್ಲಿ ಹುಟ್ಟಿದ ಮಗು ಥರ ಐತೆ. ಹಿಂಗೆ ಮೆದುಳು ಬೇತಾಳಿ ಆ ತಿಬ್ಲು ಡ್ಯಾನ್ಸ್ ಆಡ್ಸ್ಲಾ ಮೇಲೆ?
ಅವರೆಲ್ಲ ನೋಡ್ತಾರೆ.
ಅಲ್ಲ, ಅವಳು ಹೆಂಗಾಡ್ತಾಳು?
ತೋರ್ಸ್ಬೇಡ.
ಒರಿಜಿನಲ್ ಕಲರೇ ಅದು, ಟ್ಯಾನ್ ಕಲರ್.
ನಾನು ಇನ್ನ ಕಲರ್ ಡಲ್ ಆಗ್ಬಿಟ್ಟೆ ಇವತ್ತು ಬಿಸಿಲಲ್ಲಿ ನಿಂತಿ ನಿಂತು.
ಆ
ಒಂದು
ಒಂದ್
ಒಂದು ಕೊಡಿ.
ಹಾ ತಗೊಳ್ಳಿ. ಇದು ನೀನ್ ಕುಡಿತೀಯ ಕಾಫಿ?
ಹ್ಞೂ ಬೇಕು ನಂಗೆ. ಏನಾ?
ತಣ್ಣಕ್ಕೆ ಇದ್ದು ತಣ್ಣಕ್ಕೆ.
ಹಾ,
ಚಿಯರ್ಸ್ ಗಾಯ್ಸ್.
ಎಲ್ಲಿದ್ದೀವಿ ದಿವ್ಯಾ ನಾವ್ ಇವಾಗ?
ಯಾವ್ದು ಊರಿದು?
ಭದ್ರಾವತಿ.
ಭದ್ರಾವತಿಲಿ ಇದೀವಿ, ನನ್ನ ಫ್ರೆಂಡ್ ಊರಲ್ಲಿ. ಅಲ್ಲ, ಭದ್ರಾವತಿ ಕರೆಕ್ಟಾಗಿ.
ನಿನ್ ಫ್ರೆಂಡು ಯಾವ ಫ್ರೆಂಡ್ ಐತೆ?
ಅಲ್ಲ, ಭದ್ರಾವತಿಯಲ್ಲಿ ನದಿಯಲ್ಲಿ ನೂಕ್ ಕೊಡೋದ
ನನ್ನ ಫ್ರೆಂಡ್ ಇದ್ದಾಳಂತೆ ಇಲ್ಲಿ.
ಇವಳೇನ ಭದ್ರಾವತಿ ನೀರಲ್ಲಿ ನೂಕ್ ಕೊಡೋದಿಪ್ಪು, ನೀರೆಲ್ಲ ಬತ್ತೋಗುತ್ತೆ, ಟ್ಯಾನ್ ಆಗೋಳಲ್ಲ. ಅಲ್ಲ ಅಲ್ಲ ಅಲ್ಲ, ಹಿಂಗ್ ಕೊಡ್ಬಿಡ್ತಾಳೆ ನೀರ್ನ.
ನಮ್ಮ ಯಜಮಾನ್ರಿಗೆ ತಲೆನೋವಂತೆ ಗೈಸ್, ಅದಕ್ಕೆ ಕಾಫಿ ಕೊಡ್ಸಕ್ಕೆ ಕರ್ಕೊ ಬಂದಿದ್ದೀನಿ.
ನಾಲ್ಕು ಗಂಟೆ. ಹಾ, ನೀನ್ ಕರ್ಕೊ.
ಕಾಫಿ ಅದ್ರಲ್ಲಿ ಈ ಮೂದೇವಿ ಒಂದ್ ರೂಪಾಯಿ ಖರ್ಚು ಮಾಡಲ್ಲ, ಬರೀ ನಮ್ಮ ಹತ್ರನೇ ಟ್ಯಾಕ್ಸ್ ಹಾಕೊಳೋದು ಅಲ್ವೇನೆ?
ಹಾ,
ಅದ್ರಲ್ಲಿ ಬೇರೆ ಮೀಸೆ ಬಂದೈತೆ
ನಂಬ್ತೀರಾ ಅಂದ್ರೆ ನಂಬಿ.
ಆ
ನೋಡು, ಅದ್ರಲ್ಲಿ ಬೇರೆ ಮೀಸೆ ಬಂದೈತೆ.
ಕಾಫಿ ಆದ್ರೂ ಅಷ್ಟೇ ಗೈಸ್, ಸೊಟ್ಟಿಗೆ ಕುಡಿಯೋದು. ಈ ತರ ಟೀ ಅಂದ್ರೆ ಏನೇ ಒಂದು ಜ್ಯೂಸರು ಅಷ್ಟೇ ಸೊಟ್ಟಿಗೆ ಕುಡಿಯೋದು. ಅವಳು ಇರೋದೇ ಸೊಟ್ಟಿಗೆ, ಹುಟ್ಟಿರೋದೇ ಸೊಟ್ಟಕ್ಕೆ ಅನ್ಸುತ್ತೆ ಅವಳು. ಹೇಳು, ಮಾತು ಬರುತ್ತಾ ಇಲ್ಲವೇ ನಿಮ್ಮ ಬಾಯಲ್ಲಿ?
ಏನ್ ಗುರು
ಯಾಕೆ ಪದ ಬರ್ತಾ ಇಲ್ಲ ಅವಳಿಗೆ, ವರ್ಣನೆ ಮಾಡಕ್ ಆಗ್ತಾ ಇಲ್ಲ ನನ್ನ ಅವಳ.
ಭದ್ರಾವತಿ ನದಿ ಗೊತ್ತಾ ಗೊತ್ತಲ್ಲ, ಅದಕ್ಕೆ
ಹಾ, ಬತ್ತೋಗುತ್ತಲ್ಲ, ಅದಕ್ಕೆ ವರ್ಣನೆ ಮಾಡಕ್ ಆಗ್ತಾ ಇಲ್ಲ.
ಡೈಲಾಗ್ ಬಿಡಲ್ಲ ಗುರು, ಎಷ್ಟೇ ಕಷ್ಟ ಆದ್ರೂನು ನಾನ್ ಮಾಡೇ ಸಾಧಿಸೇ ಸಾಧಿಸ್ತೀನಿ ಅನ್ನೋ ಡೈಲಾಗ್.
ಹಾ, ಏನ ಕಿಕ್ ಹೊಡೆದು ಸ್ಟ್ಯಾಂಡ್ ಹಾಕೋದನ್ನ, ಕಿಕ್ ಹೊಡೆದು ಸ್ಟ್ಯಾಂಡ್ ಹಾಕೋದನ್ನ ಸಾಧಿಸೇ ಸಾಧಿಸ್ತಾಳಂತ.
ಬಿಡಲ್ಲ ಗುರು ಎಷ್ಟೇ.
ದಿವಿ, ನಾನು ನಿನ್ಗೊಂದ್ ಚಾಲೆಂಜ್ ಹೇಳ.
ಹ್ಮ್ ಬೇಡ.
ಹಾ ಹೇಳ, ಹೇಳು. ಹ್ಞೂ ಅನ್ನು ಹೇಳ್ತೀನಿ.
ಹ್ಮ್
ಹಾ, ಓಕೆನಾ?
ನಂತರ ಅಯ್ಯಪ್ಪಸನೂ ಇಲ್ಲ, ನಿನ್ನ ಕೇಳ್ಬೇಡ.
ಬೇಡ, ನಾನು ಹೇಳೋದನ್ನ ಕೇಳು. ಒಂದೇ ಒಂದು ಚಾಲೆಂಜು ಆಯ್ತಾ?
ಹ್ಮ್
ಐವತ್ತು ಪೈಸಾ ದುಡ್ಡು ಗಿಡ್ಡೆಲ್ಲ ಇಲ್ಲ.
ಓಕೆ.
ಇಲ್ಲಿ ಗಿಡ ಐತ್ ನೋಡಿದು.
ಹ್ಮ್
ಹ್ಮ್, ತಿನ್ನೋದಲ್ಲ, ಆ ಗಿಡನ ಕಿತ್ಕೊ, ಒಂದ್ ಐದಾರು ಕಡ್ಡಿಗಳು
ಕಿತ್ಕೊಂಡು ಗಬ ಗಬ ಅಂತ ತಿನ್ನು.
ಹ್ಮ್
ಕಿತ್ಕೊಂಡು ನೀನ್ ಜಡೆಗ್ ಸಿಗಿಸ್ಕೊಂಡು ಈ ರೋಡಲ್ಲಿ ಗಾಡಿಗಳನ್ನ ಹೋಗಿ ಹೋಗಿ
ಆಗಲ್ಲ ಆಗಲ್ಲ, ಎಲ್ಲ ಗಮನ ನೋಡ್ಬಿಡ್ತಾರೆ, ಆಗಲ್ಲ.
ಅಲ್ಲ, ಅವಳು ಇರೋದು ಹುಚ್ಚುಬಿಟ್ಟೆ ಹುಡುಗಿನೇ.
ಜೋರಾಗೆ. ನಾನು ಇವಾಗ ಇವಳಿಗೆ ಒಂದು ಚಾಲೆಂಜ್ ಕೊಡ್ತಾ ಇದ್ದೀನಿ, ಓಕೆನಾ? ಎಲ್ಲಿ ಗೊತ್ತಾ ಗೈಸ್? ಎಲ್ಲೂ ಇಲ್ಲ ಗೈಸ್, ನಾನ್ ಚಾಲೆಂಜ್ ಕೊಡ್ತಾ ಇರೋದು ಇವಳಿಗೆ. ಜಸ್ಟ್ ಇವಳು ಇವಾಗ ಇಲ್ಲೊಂದು ಸ್ಟೆಪ್ ಮಾಡದ್ಲಲ್ಲ, ಅದೇ ಸ್ಟೆಪ್ನ ಇಲ್ಲಿ ನೋಡಿ, ಇಲ್ಲಿ ಸೆಂಟ್ರಲ್ಲಿ ಇಲ್ಲಿ ನಿಂತ್ಕೊಂಡು ಮೇನ್ ರೋಡಲ್ಲಿ ಇಲ್ಲಿ ಈ ಸೆಂಟ್ರಲ್ಲಿ ಈ ಮಣ್ಣ ಹತ್ರ ಮಣ್ ತರ ಕಾಣಿಸ್ತದೆ, ಅಲ್ಲಿ ನಿಂತ್ಕೊಂಡು ಅವಳು ಅದೇ ಡ್ಯಾನ್ಸ್ ನ ಆಡ್ಬೇಕು. ಯಾರು ನೋಡಿದ್ರು ಪರವಾಗಿಲ್ಲ, ಅವಳು ಎರಡ್ ನಿಮಿಷ ಇವಾಗ ಇಲ್ಲಿ ಎಷ್ಟೋ ತಡದ್ಲು ಅಷ್ಟ್ ನಿಮಿಷನೂ ಅಲ್ಲಿ ಆಡ್ಬೇಕು ಗೈಸ್. ಆ ಒಂದು ಚಾಲೆಂಜ್ ನ ಕೊಡ್ತಾ ಇದ್ದೀನಿ.
ಏ ದೀಪ, ಅವರೆಲ್ಲ ಹುಡ್ಗಿರು ಹುಡುಗರೆಲ್ಲ ಬರ್
ಸೊ ದಿವ್ಯಾ ಏನಾದ್ರು ಆ ಚಾಲೆಂಜ್ ನನಗ್ ಗೊತ್ತಿಲ್ಲ, ನೀನ್ ಮಾಡು ಪರವಾಗಿಲ್ಲ, ಯಾವ ಹುಡುಗರೇನು, ಹೋಗು ಹೋಗು ಬೇಗ ಬೇಗ ಹೋಗು.
ಅವರೆಲ್ಲ ಅವ್ರೆ ಕಣೆ.
ಏ ಹೋದ್ರೆ ಹೋಗಿ ಹೋಗೆ, ನಾನು ಇಲ್ಲಿಂದ ಹಿಡಿತೀನಿ.
ನಾನ್ ಕೇಳಿದ್ ಕೊಡ್ಸ್ತೀರಾ ನಿಜ?
ಹಾ ಏನ
ಪ್ರಾಮಿಸ್?
ಹ್ಮ್ ನೀ ಕೇಳಿ, ಅವಳು ಹೇಳಿ ಕೇಳಿ ಕೇಳಿದ್ ಕೊಡ್ಸ್ಬೇಕು ನೀನು.
ಹಾ ಕೊಡಿಸ್ತೀನಿ ನಾ, ಇದೇ ಮಾತು.
ಇದೇ ಮಾತು
ಹೋಗು
ಚಾಲೆಂಜ್.
ಹೋಗು
ಎಲ್ಲಿ?
ಹೋಗು ಹೋಗು.
ಅವಳು ಕೊಡ್ಸಲ್ಲ.
ಗೈಸ್ ನೋಡಿ ಗೈಸ್, ಏ ಇರು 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 ಇರು
ಆಡೆ ನೆಕ್ಸ್ಟ್ ಆಡು.
ಗೈಸ್ ನೋಡಿ.
ಯಾರೋ ನೋಡ್ಕೊಂಡು ಹೋಗ್ತಾವನೆ.
ಅಲ್ಲ ಕಾರ್ ಬರ್ತೈತೆ.
ನೀನು ಡೋರೆ ತೆಗಿಬಾರ್ದಿತ್ತು ನಾವು.
ಏಯ್ ಮಾಡು.
ಹುಲಾ ಲಾ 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 ಲಾ. ಹುಲಾ ಲಾ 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 ಲಾ.
ಹಾಕ್ಬಿಡು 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 ಹಾಕ್ಬಿಡು.
ಎಲ್ಲ ತೆಗಿ, ಎಲ್ಲ ದೀಪ ಅಲ್ಲಿರೋ ನೋಡ್ತಾರೆ, ತೆಗಿ.
ಅಯ್ಯಪ್ಪ, ಚೆನ್ನಾಗಿತ್ತಾ? ಹೇಗಿತ್ತು ಎಕ್ಸ್ಪೀರಿಯನ್ಸ್?
ಸದ್ಯ ಯಾರು ಅಷ್ಟೊಂದ್ ಜನ ಇರ್ಲಿಲ್ಲ ಗಾಯ್ಸ್.
ಅಲ್ಲ, ಆ ಡ್ಯಾನ್ಸ್ ಆಡಕ್ ಎಲ್ಲಿ ಬಂದಿ ನೋಡ ಗೊತ್ತಾ ಗೈಸ್? ಎಲ್ಲಿದೀವಿ ನಾವ್ ಇವಾಗ ಸದ್ಯಕ್ಕೆ?
ಭದ್ರಾವತಿ.
ಭದ್ರಾವತಿಲಿ ಡ್ಯಾನ್ಸ್ ಮಾಡ್ತವಳೆ Divya madam. So Divya madam fans ಯಾರಾದ್ರೂ ಭದ್ರಾವತಿಲಿ ಇದ್ರೆ
ಅಮ್ಮ ದೇವ್ರೆ.
ಅಯ್ಯೋ, ಬರೀ ತಿನ್ನೋದ್ರಲ್ಲೇ ಇರ್ತಾಳೆ. ಎಲ್ಲೋದ್ರು ಆಟ್ ಹೋಲಲ್ಲಿ ಬರೀ ಟೀ ಕಾಫಿ, ಈಟ್ ಹೋಲಲ್ಲಿ ಬಜ್ಜಿ ಅಂತೆ, ಆಮ್ಲೆಟ್ ಅಂತೆ.
ಆಮ್ಲೆಟು ಬಜ್ಜಿ
ಅಲ್ಲ, ತಿಂತದಿದ್ದು ಊರು ಅವತ್ತು ತಿಂತದಿದ್ ನಮ್ಮ ಅಕ್ಕ.
ಹ್ಮ್
ನಾನ್ ಬಂದು ಸುಮ್ನೆ ಕೈ ಹಾಕೊಂಡ್ ತಿಂತಾ ಇದೀನಿ ಅಷ್ಟೇ.
ಅದಕ್ಕೆ ಅದಕ್ಕೆ
ಅದಕ್ ನನ್ ಮೇಲೆ
ಏನ್ ಅನ್ಕೊಂಡೆ, ಸೇಲ್ಗೆ ಇಟ್ಟಿದ್ದಾರೆ ಅಂತ ನಾನು ಅನ್ಕೊಂಡೆ. ಇವಳು ಹಂಗೂ ಹೇಳದ್ಲು ಮೊಟ್ಟೆ ಬೋಂಡ ಏನಾದ್ರು ಮಾಡ್ತಾರೆ ನೋಡಿ ಅಂತ. ನಂಗೆ ಗೊತ್ತಿರ್ಲಿಲ್ಲಲ್ಲ, ನಂಗೂ ಡೌಟ್ ಮೇಲೆ ಆ ಅಣ್ಣನ್ ಕೇಳಿದೆ ಮೊಟ್ಟೆ ಅಂದ್ರೆ ಏನಕ್ಕೆ ಅಣ್ಣ ಮೊಟ್ಟೆ ಇದೆ ಸೇಲ್ಗ ಏನು ಅಂತ. ಇಲ್ಲ ಆಮ್ಲೆಟ್ ಹಾಕೊಡ್ತೀನಿ ಅಂದಿದ ತಕ್ಷಣ ನಮ್ ದಿವ್ಯಂಗೆ ಖುಷಿ, ಮಖದಲ್ಲಿ ಮಂದಹಾಸ ಉಕ್ಕಿ ಹರಿತಾ ಇತ್ತು.
<laughs>
ನನ್ ಮೊಟ್ಟೆ ಫಸ್ಟೇ ನೋಡ್ದೆ. ಹ್ಮ್
ಇದು ಅವಳಿಗೇನೆ ದನ ತಿನ್ನೋಕೆ
ಬೇಗ ನೀನೇ ತಿನ್ನು, ಬೇಡ
ಪರವಾಗಿಲ್ಲ ತಗೋ ತಿನ್ನು.
ಬೇಡ ಬೇಡ
ಬೇಡ ನೀನೇ ತಿನ್ನು. ಯಾಕೆ
ಇಲ್ಲ ಪರವಾಗಿಲ್ಲ ತಿನ್ನು.
ಬೇಡ.
ಗೊತ್ತಾ, ಇವಳು ಬೇಗ ನಾನ್ ಇವಳು ತಿನ್ಬಿಟ್ರೆ ನಾನು ಮಕ್ ಮಕ ನೋಡ್ತಾ ಇರ್ತಾಳಲ್ಲ.
ಇಲ್ಲ ಪರವಾಗಿಲ್ಲ ತಿನ್ನು. ಇಲ್ಲ ಪರವಾಗಿಲ್ಲ ನೀವೇ ತಿನ್ನು.
Okay fine, thank you.
ನಾನು ಬರ್ಲಿಲ್ಲ ಅಷ್ಟೇ.
ನೋಡಿ ಗಿಸ್ ಬಿಸಿ ಬಿಸಿ ಆಮ್ಲೆಟ್
ಹ್ಮ್ ಎಲ್ಲ ತಿಂದ ಮೇಲೆ ನಾನು ಅಮ್ಮ ಅವಳು ತಿಂತಾರೆ, ನಾನು ನೋಡ್ಬೇಕು.
ಐಡಿಯಾ ನೋಡ್ದ, ಅದೇ ಕತ್ಕೊಂಡಿತ್ತು ಅವಳಿಗೆ.
ಹ್ಮ್
ಚೆನ್ನಾಯ್ತಾ?
ಹ್ಮ್
ಯಾಕೆ ಮುಟ್ತಾ ಇದೆಯಾ? Don't ಹೆಚ್ಚ್.
ಅಲ್ಲ, ಖಾರದ ಪುಡಿ ಇನ್ನೊಂಚೂರು ಹಾಕ್ತಿದ್ಯಾ? ಇನ್ನ ಜಾಸ್ತಿ ಆಯ್ತಾ ಇರತ್ತಲ್ವಾ ಗುರು, ನಾವ್ ಹಂಗ ಅನ್ಕೋತೀವಿ ಅಷ್ಟೇ.
ಒಂದು ಇವಾಗ ಫಸ್ಟು ಹತ್ತು ಗಂಟೆ ಇತ್ತು ಟೈಮು, ಇವಾಗ ಹನ್ನೊಂದುವರೆ ಆಯಿತು.
ಹಾ, ಹನ್ನೊಂದುವರೆ, ಇವಾಗ ಹನ್ನೆರಡು ಗಂಟೆ.
ಇವಳು ಇವು ಇವಳು ಒಂದು ರೀಲ್ಸ್ ಮಾಡೋದ್ರಿಂದ ಹನ್ನೊಂದು ಗಂಟೆ ಆಗೋಯ್ತು.
ಇವಾಗ ನಾನ್ ನಾನ್ ಮಾಡಿರೋದ ಅವ್ರು ಮಾಡಿರೋದ ನೋಡಿ ಗೈಸ್, ಬೇಕಂದ್ರೆ
ಇನ್ನೊಂದು ಇವಾಗ ತಿನ್ನೋದು
ದಿವ್ಯಾ, ನಾನು ನಿಂಗೊಂದು ಚಾಲೆಂಜ್ ಕೊಡ್ತೀನಿ,
ಹಾಕಿದ್ನ. ನಾನ್ ಇವಾಗ ಏನು ಮಾಡಲ್ಲ ದೀಪ.
ಟಿಪ್ಪು ಅದ್ರೊಳಗಡೆ ಹೋಗ್ಬಿಟ್ಟು ಸುತ್ತಲೂ ಇಟ್ಕೊಳಕ್ಕೆ ಹೇಳು.
ಹ್ಮ್ ವಾ ನಾನ್ ಭಯಪ್ಪ ನಂಗ್ ಮೊದ್ಲು.
ಇದನ್ನ ಎತ್ಕೊಂಡೋಗಿ ಅಲ್ಲಿ ತಿನ್ನಕ್ಕೆ ಹೇಳು ಅದನ್ನಷ್ಟೇ. ಆ ಇದರಲ್ಲಿ
ಯಾವ್ದು? ಏ ನಂಗ್ ಭಯಪ್ಪ.
ಅಲ್ಲ, ಅಲ್ಲಿ ಅಲ್ಲಿ ಹೋಗ್ಬಿಟ್ಟು
ಅವಳು ಕರೆಕ್ಟಾಗಿ ಸಿಕ್ಕೈತೆ ನೋಡು. ನಮ್ ನೋಡಿ ಗೈಸ್, ಇದು ಬೇಡ ಅಂದ್ಬಿಟ್ಟು ಕೊಟ್ಲು. ತೆಗಿ ಇಲ್ಲಿ ನೋಡಿ ಗೈಸ್.
ಪರವಾಗಿಲ್ಲ ಬಿಡು, ನಂಗ್ ರೋಸ್ ತುಂಬಾ ಇಷ್ಟ.
ಏನು ನೀನು ಹಂಗೆ ಇದೆಯಲ್ಲ, ರೋಸ್ಟ್ ಇಂದ ಬೂಸ್ಟ್ ಆಗ್ಬಿಟ್ಟವಳು, ಬೂಸ್ಟ್ ಇಂದ ಊಸ್ಟ್ ಆಗ್ಬಿಟ್ಟವಳೆ.
ರೋಸ್ಟ್ ಆಗ್ಬಿಟ್ಟಿದೆ ಅದಕ್ಕೆ. ಗೊತ್ಬಿಟ್ಟ ಏನು ಹಾಂ ಲಾರಿ ಗುದ್ದೋ ಏನೋ ಗೊತ್ತಿಲ್ವೇ?
ಏನು ಅಜ್ಜ ಏನ್ ಗುದ್ದಿರೋದು?
ಎಲ್ಲಿ ಆ ಕಡೆ ಗಾಡಿ ಗಿಡಿ ಏನಾನ ಬಿದ್ದೋಗಿದ್ಯಾ?
ಏ ಎಲ್ಲಿ ರೀ?
ಸತ್ತೇ ಹೋಗ್ಬಿಟ್ಟು ದೀಪಲ್ಲಿ. ಇಲ್ಲಿ ನೋಡಲ್ಲಿ ಬಿದ್ದಿಲ್ವಾ, ಬಾಡಿ ಬಿದ್ದಿಲ್ವಾ?
ಅಯ್ಯಯ್ಯೋ, ಎಲ್ಲಿ ಅಜ್ಜ?
ಇಲ್ಲಿ ನೋಡಮ್ಮ, ಇಲ್ಲೇ ಇಲ್ವಾ? ಆ ಪೊಲೀಸ್ ಒಂದು ಕಾಲ ಹತ್ರನೇ
ಅಯ್ಯೋ ಹೌದು ಅಲ್ಲ.
ಏನ್ದಲ್ಲಿ ಏನು ಕೂತ್ಕೊಂಡೈತೋ ಗೊತ್ತಿಲ್ವೇ?
ಛೇ,
ಸ್ವಲ್ಪ ಕೈ ತೋರ್ಸೋ ಕಡೆ.
ಸೈಕೋ ಅಲ್ವಾ ದೀಪನು?
ಏ ನನ್ಗೆ ಭಯ ಆಗೋಯ್ತು ಗೈಸ್, ನಿಜವಾಗ್ಲೂ ಯಪ್ಪ ನನ್ಗೆ ಹೆಂಗಾಗೋಯ್ತು ಗೊತ್ತಾ ಇವಾಗ.
ಏ ಅವನು ಟೂ ವೀಲರ್ ಅಲ್ಲಿ ಬಂದು ಗುದ್ಕೊಂಡು ಬಿದ್ದಿ ಸತ್ತೋಗಿರೋದು ದೀಪು. ಆ ಗಾಡಿ ನೋಡ್ದ ವರ್ಣ ಗುದ್ಬಿಟ್ಟವನೇ.
ಆ
ಅರೆ ಅವನು ಹೆಂಗ್ ಮಕ್ಕ ಇದಿಷ್ಟು ಇಲ್ಲ ದೀಪು, ಎಲ್ಲ ಉಜ್ಜೋಗ್ಬಿಡೈತೆ.
ಹ್ಮ್ ಗೈಸ್ ನಿಜವಾಗ್ಲೂ ಸ್ಪಾಟ್ ಅನ್ಕೊಳ್ಳಿ ಫುಲ್ ಇಲ್ಲಿ, ಅಂದ್ರೆ ಸ್ಪಾಟೇ ಆಗ್ಬಿಟ್ಟಿದೆ ಬಾಡಿ ಅವಂದು.
ಹ್ಮ್ ಮಕ್ಕ ಎಲ್ಲ ಉಜ್ಜೋಗ್ಬಿಡೈತೆ.
ನಾವು ಹಿಂದೆಗಡೆ ಎಲ್ಲ ಪೊಲೀಸರು ಬರ್ತಾ ಇದ್ರು, ಲೈಕ್ ಲೈಕ್ ಈ ತರ ಅಂದ್ರೆ ಪೊಲೀಸ್ ವ್ಯಾನ್ ಎಲ್ಲ ಬರ್ತಿತ್ತು. ನಾವೇನ್ ಅನ್ಕೊಂಡ್ವಿ ಮೇ ಬಿ ಯಾರೋ ಪೊಲಿಟಿಷಿಯನ್ಸ್ ಹೋಗ್ತಿದ್ದಾರೆ ಅಂತ, ಬಟ್ ಇದಕ್ಕೆ ಅಂತ ಗೊತ್ತಿರ್ಲಿಲ್ಲ ನಿಜ.
ಹಾ
ನಮ್ಗೆ ಅಪ್ಪ ಎದೆ ಜಲ್ ಅನ್ಬಿಡ್ತು ಗೈಸ್, ಭಯನೇ ಆಗೋಯ್ತು ಗೈಸ್. ನೋಡಿ ನಾನು ಹೇಳ್ತಾ ಇದ್ದೀನಲ್ಲ, ಸೊ ಆದಷ್ಟು ಹೈವೇಗಳಲ್ಲಿ ಸ್ವಲ್ಪ ಹುಷಾರಾಗಿ ಓಡಾಡಿ. ಆ, ಎಷ್ಟೇ ಆ, ಅಂದ್ರೆ ಅರ್ಜೆಂಟ್ ಇದ್ದಾಗ ಏನೋ ಬಿಡಿ, ಏನೋ ಒಂದು ಎಮರ್ಜೆನ್ಸಿ ಇದ್ದಾಗ, ಬಟ್ ನಾರ್ಮಲ್ ಆಗಿದ್ದಾಗ ಸ್ವಲ್ಪ ಡ್ರೈವ್ ಮಾಡ್ಬೇಕಾದ್ರೆ ಕೇರ್ಫುಲ್ ಆಗಿ ಮಾಡಿ. ಯಾಕಂದ್ರೆ ಮಾರ್ನಿಂಗಿಗಿಂತ ನೈಟಿಂಗ್ ಒಂದು ನೈಟ್ ಅಂತೂ ತುಂಬಾ ಡಿಫಿಕಲ್ಟು ಡ್ರೈವಿಂಗ್ ಮಾಡೋದು. ನಾವ್ ಎಷ್ಟೇ ನೀಟಾಗಿ ಹೋಗ್ತಿದ್ರು ಹಿಂದೆಯಿಂದ ಬರೋರಾಗ್ಲಿ ಮುಂದೆ ಇರೋರಾಗ್ಲಿ ಸರಿಯಾಗಿ ಹೋಗ್ತಿದ್ದಾರೆ ಅಂತ ನಾವ್ ಹೇಳಕ್ಕೆ ಆಗಲ್ಲ. ಆದಷ್ಟು ನಮ್ಮ ಒಂದು ಆ, ಎಲ್ಲ ಏನ್ ಹೇಳ್ತಾರೆ ಅಜ್ಜ, ನಮ್ಮ ಒಂದು ಸೇ ಅಂದ್ರೆ ನಮ್ಮ ಸೇಫ್ಟಿ ಮೇಲೆ ನಾವು ನೋಡ್ಕೋಬೇಕು ಗೈಸ್.
ಹ್ಮ್ ನಮ್ ಸೇಫ್ಟಿ ನಮ್ ನಮಗೂ ಹೆಂಡತಿ ಮಕ್ಳು ಕಾಯ್ತಾ ಇರ್ತಾರೆ ಮನೇಲಿ.
ಹೆಂಡ್ತಿ ಮಕ್ಳು ಇರ್ತಾರೆ ಮನೇಲಿ, ಅಪ್ಪ ಅಮ್ಮ ಕಾಯ್ತಿರ್ತಾರೆ, ನಿಜವಾಗ್ಲೂ ನಮ್ಮನ್ನೇ ನಂಬ್ಕೊಂಡು ಮನೇಲಿ ತುಂಬಾ ಜನ ಇರ್ತಾರೆ. ನಿಜ ನಮ್ಗೆ ಇವಾಗ ಪಾಪ ನೋಡಿ ಅವರು ಹೋಗ್ ತೀರೋಗ್ಬಿಟ್ಟಿದ್ದಾರೆ. ಸೊ ಅವ್ರ ಫ್ಯಾಮಿಲಿಗೆ ಗೊತ್ತಾದ್ರೆ ಎಷ್ಟು ನೋವಾಗುತ್ತೆ ಏನೋ ಗೊತ್ತಿಲ್ಲಪ್ಪ ನಿಜ. ಅದಕ್ಕೆ ಅದಕ್ಕೆ ಹೇಳೋದು, ನನ್ಗೂ ನನ್ನ ಹಸ್ಬೆಂಡ್ ಒಂದೊಂದು ಟೈಮು ಫಾಸ್ಟಾಗಿ ಹೋದಾಗ್ಲೂ ನನ್ಗೆ ಭಯ, ಎದೆಲಿ ಡಗ್ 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 ಅಂತ ಇರುತ್ತೆ. ನಾನು ಎಷ್ಟೇ ಮಾಡ್ರು ಕಾರಲ್ಲಿ ಕೂತಾಗ ನನ್ಗೂ ಅವ್ರಿಗೆ ಅದೇ ವಿಷಯಕ್ಕೆ ಬ ಜಗಳ, ಬೇಡ ನಿಧಾನಕ್ಕೆ ಹೋಗು ನಿಧಾನಕ್ಕೆ ಹೋಗು ಅನ್ನೋದೇ. ಬಟ್ ಏನೇ ಹೇಳಿ ಲಿಮಿಟಲ್ಲೇ ಹೋಗಿ ಗೈಸ್, ಹಂಡ್ರೆಡ್ ಮೇಲೆ ದಾಟೋದಾಗ್ಲಿ ಹಂಡ್ರೆಡ್ ಒಳಗಡೆನೆ ಹೋಗಿ. ತುಂಬಾ ಫಾಸ್ಟ್ ಏನಾದ್ರು ಅರ್ಜೆಂಟ್ ಇದ್ರೆ ಒಂದು ಹಂಡ್ರೆಡ್ ಇದು ಮಾಡಿ, ಯಾಕಂದ್ರೆ ಅದಕ್ಕೂ ಮೇಲೆ ಹೋದ್ರೆ ನೋಡಿ ಇವಾಗ ಹೆಂಗಾಗಿದೆ ಅಂದ್ರೆ ನೈಟ್ ನೈಟು ಎಲ್ಲಿದ್ದೀವಿ ಅಂದ್ರೆ ನಾವಿವಾಗ ಎಲ್ಲಿದ್ದೀವಿ ಚಿನ್ನಿ?
ನಾವು ತುಮಕೂರು ಹೈವೇಲಿ ಇದೀವ.
ತುಮಕೂರು ಹೈವೇಲಿ. ನಿಜ ಹೇಳ್ಬೇಕು ಅಂದ್ರೆ ತುಮಕೂರು ಹೈವೇಲಿ ಜಾಸ್ತಿ ಈ ಥರ ಆಕ್ಸಿಡೆಂಟ್ಗಳಲ್ಲ.
ಮೈಸೂರು ತುಮಕೂರು.
ಆ ಮೈಸೂರು ವಿತ್ ತುಮಕೂರು ಹೈವೇಗಳಲ್ಲಿ ಈ ಥರ ಬರೀ ಹೈವೇಗಳಲ್ಲೇ ಜಾಸ್ತಿ ಗೈಸ್ ನಿಜ. ಅದು ವರ್ಣನ ಯಾವ್ದೋ ಕಾರಣ ವರ್ಣನ ಹೊಡೆದಿರೋದೇ ಏನೋ ಒಂದು ಟೂ ವೀಲರಲ್ಲಿ ಅನ್ಸುತ್ತೆ ಮೇ ಬಿ.
ಹ್ಞೂ ವರ್ಣಗೆ ಹೋಗಿ ಹೊಡೆದಿರೋದು.
ಈ ಕಡೆ ಫುಲ್ ಮುಖನೇ ಇದಾವ. ನೋಡೋಣ ಅನ್ಕೊಂಡ್ವಿ, ಪೊಲೀಸವರೆಲ್ಲ ಅಲ್ಲಿದ್ದಾರೆ, ಅಲ್ಲೆಲ್ಲ ಭಯ ಆಗೋಯ್ತು ನನ್ಗೆ ಹೋಗೋದಕ್ಕೆ, ಹೋಗೋಕ್ಕಾಗಿಲ್ಲ.
ಈ ಫುಲ್ಲು ಇದೆಲ್ಲ ಕಿತ್ತೋಗೈತೆ.
ನಂಗೆ ಭಯನೇ ಆಗೋಯ್ತಪ್ಪ ನಿಜ.
ಅಲ್ಲ, ಅವ್ನ ಮಕ್ಕ ಫುಲ್ ಕಿತ್ತೋಗಿದೆಯಲ್ಲ.
ಅಲ್ಲಿ ನಾವು ಗಾಂಚಲಿ ಮಾಡ್ಕೊಳ್ದಿರಾ ಜೀವನದಲ್ಲಿ ನಾವು ಒಂದ್ ಸ್ವಲ್ಪ ತಗ್ಗಿ ಬಗ್ಗಿ ನಡೆದ್ರೆ ಹೆಂಗಾದ್ರೂ ಸರಿ ದೇವ್ರು ನಮ್ಮನ್ನ ಕಾಪಾಡ್ತಾನೆ. ನನಗೆ ಅದು ಏನು ಹೇಳ್ಬೇಕು ಏನೋ ನಂಗೆ ಗೊತ್ತಿಲ್ಲ ನಿಜ. ಅವ್ರ ಫ್ಯಾಮಿಲಿ ಗೊತ್ತಾರ ಎಷ್ಟು ಬೇಜಾರಾಗಲ್ಲ ಅಜ್ಜ, ಫೀಲ್ ಆಗಲ್ಲ.
ಪಾ ಒಂದು ನಿಮಿಷ
ಯಾರು ಇರ್ತಾರೋ, ಹೆಂಡ್ತಿ ಮಕ್ಳು ಇರ್ತಾರೋ, ಏನು ಕತೆನೋ ಯಪ್ಪ ನಿಜ. ನನಗೆ ಇವಾಗ ಒಂಥರ ಡಗ್ ಅನ್ಸ್ತಿದೆ ಪಾಪ.
ನಮ್ದು ಅದಕ್ಕೆ ದಿವಿಗೆ ನಾಳೆಯಿಂದ ಗಾಡಿ ಕೊಡೋದು.
ಹ್ಮ್ ನಿಜ ಗೈಸ್, ನಾನು ಹೇಳೋದಿಷ್ಟೇ, ಹುಷಾರಾಗಿರಿ ಅಷ್ಟೆ ಹೇಳೋದು.